ಸ್ನೇಹಿತರೆ ನಮಸ್ಕಾರ, hope you all are doing good. ನಮ್ಮ ಅಪ್ಕಮಿಂಗ್ ಎಕ್ಸಾಮ್ ಆಗಿರ್ತಕ್ಕಂಥ ಪಿ ಡಿ ಒಗೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಟಾಪಿಕ್ಸ್ಗಳನ್ನು ಇವತ್ತು ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಮೊದಲನೇ ಪಾಯಿಂಟ, ರಾಷ್ಟ್ರೀಯ ಪಂಚಾಯತ್ ರಾಜ್ ದಿವಸ್ ಯಾವಾಗ ಸೆಲೆಬ್ರೇಟ್ ಮಾಡ್ತೀವಿ ಪ್ರತಿ ವರ್ಷ ನಾವು? ಇಪ್ಪತ್ನಾಲ್ಕು ಏಪ್ರಿಲ್ ಹತ್ತೊಂಬತ್ತು ನೂರ ತೊಂಬತ್ತ್ಮೂರು. ಪ್ರತಿ ವರ್ಷ ಇಪ್ಪತ್ನಾಲ್ಕಕ್ಕೆ ಮಾಡ್ತೀವಿ. ಆರಂಭಗೊಂಡಿರ್ತಕ್ಕಂಥದ್ದು ಹತ್ತೊಂಬತ್ತು ನೂರ ತೊಂಬತ್ತ್ಮೂರಲ್ಲಿ. ಸೊ ಅವಾಗಿಂದ ನ್ಯಾಷನಲ್ ಪಂಚಾಯತ್ ರಾಜ್ ಡೇಯನ್ನು ನಾವು ಸೆಲೆಬ್ರೇಟ್ ಮಾಡ್ತಕ್ಕಂಥದ್ದು. ಅದಕ್ಕೋಸ್ಕರ ಈ ಡೇಟನ್ನು ನೀವು ನೆನಪಿಟ್ಕೋಬೇಕು, ಎಕ್ಸಾಮ್ಗೆ ಇಂಪಾರ್ಟೆಂಟ್ ಆಗ್ತದೆ, ಪದೇ ಪದೇ ಕೇಳೋ ಚಾನ್ಸಸ್ ಇರ್ತಕ್ಕಂಥದ್ದು. ನೆಕ್ಸ್ಟ್ ಪಾಯಿಂಟ್, ಅವತ್ತೇ ಯಾಕೆ ಮಾಡಿದ್ವಿ ಏಪ್ರಿಲ್ ಇಪ್ಪತ್ನಾಲ್ಕು ಯಾಕೆ ಚೂಸ್ ಮಾಡಿದ್ವಿ? ಇಪ್ಪತ್ತೈದು ಇಪ್ಪತ್ತಾರು ಮಾಡ್ಬೋದಾಗಿತ್ತಲ್ಲ ಪಂಚಾಯತ್ ರಾಜ್ ಅಂತ. There is a reason. ಏನಪ್ಪ, ನಮ್ಮ ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ ಸಂವಿಧಾನಾತ್ಮಕ ಸ್ಥಾನಮಾನ ಕೊಡುವ ಉದ್ದೇಶ ಸಲುವಾಗಿ ಪಿ ವಿ ನರಸಿಂಹರಾವ್ ಅವರ ನೇತೃತ್ವದಲ್ಲಿ ಏನಾಗ್ತದೆ ಅಂದ್ರೆ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಒಂದು ತಿದ್ದುಪಡಿ ಮಸೂದೆಯನ್ನು ಮಂಡಿಸ್ತಾರೆ. ಹತ್ತೊಂಬತ್ತು ನೂರ ತೊಂಬತ್ತೊಂದರಾಗ ತಿದ್ದುಪಡಿ ಮಸೂದೆಯನ್ನು ಪಿ ವಿ ನರಸಿಂಹರಾವ್ ಅವರು ಮಂಡಿಸ್ತಾರೆ. ಆ ಮಂಡಿಸಿರ್ತಕ್ಕಂಥ ತಿದ್ದುಪಡಿಗೆ ಸಂವಿಧಾನಾತ್ಮಕ ಸ್ಥಾನಮಾನ ಕೊಡಬೇಕಂತೇನು ತಿದ್ದುಪಡಿ ಮಂಡಿಸಿದ್ರಲ್ಲ, ಅದಕ್ಕೆ ಅನುಮೋದನೆ ಸಿಗ್ತದೆ ಯಾವಾಗಂತ ನೋಡಿದರೆ ಡಿಸೆಂಬರ್ ಇಪ್ಪತ್ತೆರಡು ಹತ್ತೊಂಬತ್ತು ನೂರ ತೊಂಬತ್ತೆರಡರಾಗ. ಎಲ್ಲಿ ಸಿಗ್ತೈತಿ? ಲೋಕಸಭೆ ಒಳಗಡೆ ಸಿಗ್ತೈತಿ. ಫಸ್ಟ್ ಲೋಕಸಭೆ ಒಳಗೆ ಸಕ್ಸಸ್ ಆಯಿತಾ, ನೆಕ್ಸ್ಟ್ ಅದೆಲ್ಲಿ ಬರ್ತದೆ? ರಾಜ್ಯಸಭೆಗೆ ಬರ್ತದೆ. ಈವನ್ ರಾಜ್ಯಸಭೆ ಒಳಗೂ ಕೂಡ ಅದಕ್ಕೆ ಒಪ್ಪಿಗೆ ಸಿಗ್ತದೆ. ಇಪ್ಪತ್ತೆರಡನೇ ತಾರೀಕು ಲೋಕಸಭೆದಾಗ ಸಿಗ್ತೈತಿ, ಇಪ್ಪತ್ತ್ಮೂರನೇ ತಾರೀಕಿಗೆ ರಾಜ್ಯಸಭೆದಾಗ ಸಿಗ್ತೈತಿ. ಅದಾದಮೇಲೆ ಸ್ವಲ್ಪ ದಿನ ಹಂಗೆ ಮುಂದೆ ಹೋಗತಿ, ವಿಧಾನಸಭೆ ಒಳಗಡೆ ಏಪ್ರಿಲ್ ಇಪ್ಪತ್ತು ಹತ್ತೊಂಬತ್ತು ನೂರ ತೊಂಬತ್ಮೂರೊಳಗೆ ಅಲ್ಲಿಯೂ ಒಪ್ಪಿಗೆ ಸಿಗ್ತೈತಿ. ಲೋಕಸಭೆದೊಳಗೆ ಒಪ್ಪಿಗೆ ಆಯಿತು, ರಾಜ್ಯಸಭೆ ಒಳಗಡೆ ಒಪ್ಪಿಗೆ ಆಯಿತು, ವಿಧಾನಸಭೆ ಒಳಗಡೆ ಒಪ್ಪಿಗೆ ಆಯಿತು. ಸೊ ಎಲ್ಲ ಮೂರು ಸಭೆ ಒಳಗಡೆ ಒಪ್ಪಿಗೆ ಆಯಿತು. ಸೊ ಇದರಿಂದ ಏನಾಯ್ತು ಫೈನಲಿ, ಅದರ ಸಲುವಾಗಿ ಇದೇ ಇಪ್ಪತ್ನಾಲ್ಕನ ನಾವು ಸೆಲೆಬ್ರೇಟ್ ಮಾಡೋಕ್ಕೆ ಫೈನಲ್ ಮಾಡಿದ್ದೀವಿ, ನ್ಯಾಷನಲ್ ಪಂಚಾಯತ್ ಡೇ ಅಂತ ಹೇಳಿ. ಗೊತ್ತಾಯ್ತಲ್ಲ? ಫಸ್ಟಿಗೆ ಮೂರು ಈ ಅನುಮೋದನೆಗಳು ಸಿಗ್ತಾವೆ, ಬಟ್ ಇದು ಲಾಸ್ಟ್ ಫೈನಲಿ ಜಾರಿಗೆ ಬಂದಿರತಕ್ಕಂಥದ್ದು ಇಪ್ಪತ್ನಾಲ್ಕು ಏಪ್ರಿಲ್ ಆಗಿರ್ತದೆ. ಅದಕ್ಕೋಸ್ಕರ ನಾವು ಅವತ್ತೇ ನ್ಯಾಷನಲ್ ಪಂಚಾಯತ್ ಡೇಯನ್ನು ಸೆಲೆಬ್ರೇಟ್ ಮಾಡಕತ್ತಿದ್ದೀವಿ. ಇದ್ರ ಜೊತೆಗೆ ಏಪ್ರಿಲ್ ಇಪ್ಪತ್ನಾಲ್ಕಕ್ಕೆ ನಾವೇನು ಮಾಡ್ತೀವಪ್ಪ ಅಂದರೆ, ಯಾವೆಲ್ಲ ಗ್ರಾಮ ಪಂಚಾಯತಿಗಳು ಉತ್ತಮವಾಗಿ ಕೆಲಸವನ್ನು ಮಾಡಿದಾವಲ್ಲ, ಹಲವಾರು ಕೆಟಗರಿಗಳನ್ನು ಮಾಡ್ಕೊಂಡ್ಬಿಟ್ಟು ಅವರಿಗೆ ಪ್ರಶಸ್ತಿಗಳನ್ನು ನೀಡ್ತೀವಿ ವರ್ಷ ವರ್ಷ. ಅದರಿಂದ ಏನಾಗ್ತದೆ, ಒಂದು ವರ್ಷದಿಂದ ಮತ್ತೊಂದು ವರ್ಷಕ್ಕೆ ಅವರ ಕಾರ್ಯಕ್ಷಮತೆಗಳು ಜಾಸ್ತಿ ಆಗಲಿ, ಇಂಪ್ರೂವ್ಮೆಂಟ್ ಆಗಲಿ ಅನ್ನೋ ಕಾರಣಕ್ಕೆ ಅವಕ್ಕೆ ಏನಂತ ಹೆಡ್ಡಿಂಗ್ ಕೊಟ್ಟಿದ್ದೀವಿ ನಾವು, ರಾಷ್ಟ್ರೀಯ ಪುರಸ್ಕಾರಗಳು. ಪ್ರಮುಖವಾಗಿ ಯಾವ್ದು ನೋಡ್ತೀವಿ ಅಂದರೆ ದೀನದಯಾಳ್ ಉಪಾಧ್ಯಾಯ ಪಂಚಾಯತ್ ಸಶಸ್ತ್ರೀಕರಣ ಯೋ ಪುರಸ್ಕಾರ, ನಮ್ಮ ಗ್ರಾಮ ನಮ್ಮ ಯೋಜನೆ, ಮಕ್ಕಳ ಸ್ನೇಹಿ ಗ್ರಾಮ ಪಂಚಾಯತ್ ಪುರಸ್ಕಾರ. ಈ ರೀತಿಯಾಗಿರ್ತಕ್ಕಂಥ ಕೆಲವೊಂದಿಷ್ಟು ಪುರಸ್ಕಾರಗಳನ್ನು ನಾವು ಪ್ರತಿ ವರ್ಷ ಗ್ರಾಮ ಪಂಚಾಯತಿಯವರಿಗೆ ನೀಡ್ತೀವಿ. ಓಕೆ, ಸೊ ಇದರಿಂದ ಅವ್ರಿಗೂ ಕೂಡ ಒಂದು ರೀತಿ ಹುರುಪು ಬರ್ತದೆ. ಓಕೆಪ್ಪ, ನಾವು ಇನ್ನಷ್ಟು ಜಾಸ್ತಿ ಕೆಲಸ ಮಾಡೋಣ, ಈ ರೀತಿಯಾಗಿರ್ತಕ್ಕಂಥ ಪ್ರಶಸ್ತಿಗಳನ್ನು ನಮ್ಮ ಪಂಚಾಯತಿಗೆ ಜಾಸ್ತಿ ಪಡೆದುಕೊಳ್ಳೋಣ ಅಂದ್ಕೊಂಬಿಟ್ಟು, ರೈಟ್? ಸರಿನಾ? ಎಕ್ಸಾಮ್ ಏನು ಇಂಪಾರ್ಟೆಂಟ್, ಡೇಟ್ ಇಂಪಾರ್ಟೆಂಟು, ಯಾವ ದಿನ ಅಂತ ಮಾಡ್ತಾರಂತ, ಯಾವೆಲ್ಲ ಪ್ರಶಸ್ತಿಗಳನ್ನು ಕೊಡ್ತಾರಂತ ಕೂಡ ಕೇಳ್ಬೋದು, ಅದನ್ನು ಕೂಡ ನೆನಪಿಟ್ಟುಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಕೆಲವೊಂದಿಷ್ಟು ನಂಬರ್ಸ್ ಇದ್ದಾವೆ, ಇದ್ರ ಮೇಲೆ ಕೂಡ ಪ್ರಶ್ನೆ ಬರ್ಬೋದು. ಸೊ ಜಸ್ಟ್ ಬಾಯಾಟಿಟ್ಟು ಮಗ್ ಮಾಡಿ. ಏನಂತ? ಟೋಟಲ್ ಜಿ ಪಿ, ನಮ್ಮ ದೇಶದಲ್ಲಿರ್ತಕ್ಕಂಥ ಟೋಟಲ್ ಗ್ರಾಮ ಪಂಚಾಯತ್ ಸಂಖ್ಯೆ ಎಷ್ಟಪ್ಪ ಅಂದರೆ ಎರಡು ಲಕ್ಷ ನಲವತ್ತು ಸಾವಿರದ ಐದುನೂರ ಹನ್ನೆರಡು. This is total number of ಗ್ರಾಮ panchayats in our India. Likewise taluk panchayat ಎಷ್ಟಿದಾವೆ ಅಂದರೆ ಆರು ಸಾವಿರದ ಆರುನೂರ ಹದಿನಾಲ್ಕು ಇದ್ದಾವೆ. ಅದೇ ರೀತಿಯಾಗಿ ಜೆಡ್ ಪಿ, ಜೆಡ್ ಪಿ ಅಂದರೆ ಜಿಲ್ಲಾ ಪಂಚಾಯತ್, ಜಿಲ್ಲಾ ಪಂಚಾಯತ್ ಆರುನೂರ ಮೂವತ್ತು. ಓಕೆ, ಈ ನಂಬರ್ ನೆನಪಿಟ್ಕೊಳ್ಳಿ. ಗ್ರಾಮ ಪಂಚಾಯತ್ ಎರಡು ಹೆಚ್ಚು ಕಮ್ಮಿ ಎರಡು ಲಕ್ಷ ಅರವತ್ತು ಸಾವಿರ ಐದುನೂರ ಹನ್ನೆರಡು, ತಾಲೂಕ್ ಪಂಚಾಯತ್ ಆರು ಸಾವಿರದ ಆರುನೂರ ಹದಿನಾಲ್ಕು, ಹಾಗೆ ಜಿಲ್ಲಾ ಪಂಚಾಯತ್ ಆರುನೂರ ಮೂವತ್ತಿದ್ದಾವೆ. ಕೇಳ್ಬೋದು ಸ್ಟ್ರೈಟ್ ಫಾರ್ವರ್ಡಾಗಿ, ಜಸ್ಟ್ ರಿಮೆಂಬರ್ it. Next, ನಾವು ಸಂವಿಧಾನವನ್ನು ಅಧ್ಯಯನ ಮಾಡಬೇಕಂತ ಸಮಯದಲ್ಲಿ, ನಮ್ಮ ಭಾರತೀಯ ಸಂವಿಧಾನವನ್ನು ಅಧ್ಯಯನ ಮಾಡಬೇಕಂತ ಸಮಯದಲ್ಲಿ ರಾಜ್ಯ ನಿರ್ದೇಶಕ ತತ್ವಗಳು ಅಂತ ಓದ್ತೀವಿ ನಾವಲ್ಲಿ. Okay, D P S P ಅಂತ ಹೇಳ್ತಾರೆ ಶಾರ್ಟ್ ಫಾರ್ಮಲ್ಲಿ. D P S P, Directive Principles of State Policies ಅಂತ. ಅದನ್ನು ಏನಕ್ಕೆ ಮಾಡ್ತಾರಾ? ಒಂದು ಸುಖಿ ರಾಜ್ಯವನ್ನು ಕೊಡಲಿಕ್ಕೆ ಆ ಎಲ್ಲವನ್ನು ನಾವು ಫಾಲೋ ಮಾಡಬೇಕು. ಅಂದಾಗ ಮಾತ್ರ ನಮ್ಮ ದೇಶ ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯ ಅದ. Okay, that is the importance of D P S P. But ಅದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಕಾನೂನಿನ ಸ್ಟ್ರೆಂತ್ ಇರಲ್ಲ. ಫಾರ್ I mean, ಅದನ್ನು ಯಾರೂ ಫಾಲೋ ಮಾಡಲಿಲ್ಲಪ್ಪ, ಅದಕ್ಕೇನಾದರೂ ಶಿಕ್ಷೆ ಇದೆಯಾ? ಇಲ್ಲ. ಅದೇ ರೀತಿಯಾಗಿ ಪಂಚಾಯತ್ ನೀತಿ ನಿರ್ದೇಶಕ ತತ್ವಗಳು ಅಂತೂ ಇದ್ದಾವೆ. ಅವುಗಳನ್ನು ಫಾಲೋ ಮಾಡಿದರೆ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಹೊಂದ್ತದ, ಜನರ ಅಭಿವೃದ್ಧಿ ಆಗ್ತದೆ, ಗ್ರಾಮದ ಅಭಿವೃದ್ಧಿ ಆಗ್ತದೆ, ಪಂಚಾಯತಿ ಅಭಿವೃದ್ಧಿ ಆಗ್ತದೆ, ಆ ಒಂದು ತಾಲೂಕಿನ ಅಭಿವೃದ್ಧಿ ಆಗ್ತದೆ, ಜಿಲ್ಲೆಯ ಅಭಿವೃದ್ಧಿ ಆಗ್ತದೆ. ಒಂದರಿಂದ ಒಂದು ಕನೆಕ್ಷನ್ ಇರುತ್ತೆ ಅಲ್ವಾ? ಸೊ ಅದಕ್ಕೋಸ್ಕರ ಇಲ್ಲಿ ಕೂಡ ಕೆಲವೊಂದಿಷ್ಟು ನೀತಿ ನಿರ್ದೇಶಕ ತತ್ವಗಳನ್ನು ಅವರು ಕೊಟ್ಟಿದ್ದಾರೆ. ರಾಜ ನಮ್ಮ ಭಾರತ ಸಂವಿಧಾನದ ರಾಜ್ಯ ನಿರ್ದೇಶಕ ತತ್ವಗಳು ಯಾವುದೇ ರೀತಿಯಾಗಿರ್ತಕ್ಕಂಥ ಕಾನೂನಿನ ಒಂದು ಸ್ಟ್ರೆಂತ್ ಇಲ್ವೋ ಅದೇ ರೀತಿಯಾಗಿ ಇವಕ್ಕೂ ಇಲ್ಲ. I am just repeating again. So example ಏನು ನೋಡಬೇಕಪ್ಪ ಇಲ್ಲಿ ಪಂಚಾಯತಿಯ ನೀತಿ ನಿರ್ದೇಶಕ ತತ್ವಗಳಿಗೆ ಅಂದರೆ, ಎಲ್ಲರಿಗೂ ಶುದ್ಧ ಕುಡಿಯುವ ನೀರಿನ ಸೌಲಭ್ಯ. This is basic thing. ಎಲ್ಲರಿಗೂ ಶುದ್ಧ ನೀರಿನ ಅವಶ್ಯಕತೆ ಇದ್ದೇ ಇರ್ತದೆ. ಅದನ್ನು ಸಪ್ಲೈ ಮಾಡೋದು ಪಂಚಾಯತಿಯವ್ರ ಕೆಲಸ. ಮಾಡಲಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ನೆಕ್ಸ್ಟ್, ಸ್ಥಳೀಯ ಸಮುದಾಯದ ಕಲೆ, ಸಂಸ್ಕೃತಿ, ಪರಂಪರೆಗಳನ್ನು ಕಾಪಾಡೋದು. ಕೆಲವೊಂದಿಷ್ಟು ಗ್ರಾಮಗಳಲ್ಲಿ ನೋಡಿದ್ರೆ ನೀವು ಡೊಳ್ಳು ಕುಣಿತ ಆಗಿರ್ಬೋದು, ವೀರಗಾಸೆ ಆಗಿರ್ಬೋದು, ಅಥವಾ ಕುದುರೆ ಕುಣಿತ ಆಗಿರ್ಬೋದು, ಹೆಜ್ಜೆ, ಈ ರೀತಿಯಾಗಿರ್ತಕ್ಕಂಥ ಹಲವಾರು ಕಲೆಗಳನ್ನು ನಾವು ಗ್ರಾಮೀಣ ಭಾಗದಲ್ಲಿ ನೋಡ್ತೀವಿ. ಸೊ ಅವುಗಳನ್ನೆಲ್ಲವನ್ನು ಉಳಿಸಿಕೊಂಡು ಹೋಗ್ತಕ್ಕಂಥ ಮೇನ್ ಕೆಲಸ ಯಾರ್ದಾಗಿರುತ್ತಪ್ಪ ಅಂತ ಕೇಳಿದ್ರೆ ಪಂಚಾಯತಿಯವ್ರದ್ದಾಗಿರುತ್ತೆ. ಅವುಗಳಿಗೆಲ್ಲವೂ ಪ್ರೋತ್ಸಾಹ ಕೊಡಬೇಕು, ಅವುಗಳನ್ನು ಮುಂದೆ ತರಬೇಕು, ಆ ರೀತಿಯಾಗಿರ್ತಕ್ಕಂಥ ಕಲೆ ಸಂಸ್ಕೃತಿಗಳನ್ನು. ಓಕೆ, ಸ್ಥಳೀಯ ಸಮುದಾಯದ ಕಲೆ, ಸಂಸ್ಕೃತಿ, ಪರಂಪರೆಗಳನ್ನು ಕಾಪಾಡುವುದು. ನೆಕ್ಸ್ಟ್, ಔಷಧಿ ಮೌಲ್ಯವುಳ್ಳ ಬೀಜಗಳನ್ನು ಸಂರಕ್ಷಿಸೋದು. ಮೆಡಿಕಲಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕೆಲವೊಂದಿಷ್ಟು ಸಸ್ಯಗಳಿರ್ತಾವೆ. ಆ ಸಸ್ಯಗಳು ಎಲ್ಲ ಪ್ಲೇಸಲ್ಲಿ ಸಿಗ್ತಾ ಇರೋದಿಲ್ಲ. ಯಾವ ಜಾಗದಲ್ಲಿ ಸಿಗ್ತಾ ಇರುತ್ತಲ್ಲ ಅವುಗಳ ಸಂರಕ್ಷಣೆ ಮಾಡೋದು ಆ ಪಂಚಾಯಿತಿಯ ಒಂದು ಇಂಪಾರ್ಟೆಂಟ್ ವರ್ಕ್ ಆಗಿರ್ತದೆ. ಓಕೆ, ನೆಕ್ಸ್ಟ್, ಪಂಚಾಯಿತಿ ಪ್ರದೇಶಗಳಲ್ಲಿ ಅರಣ್ಯ ಪ್ರದೇಶದ ಅಭಿವೃದ್ಧಿ. ಡೆಫಿನೆಟ್ಲಿ ಇದು ಮಾಡಲೇಬೇಕು. ಎಲ್ಲಿ ಅರಣ್ಯ ಜಾಸ್ತಿ ಇರ್ತದೆ, ಎಲ್ಲಿ ವನ್ಯಜೀವಿಗಳು ಜಾಸ್ತಿ ಇರ್ತಾವೆ, ಅದೆಲ್ಲ ಏನಾಗುತ್ತೆ, internally helps to the human. ಮನು ಜಾಸ್ತಿ ಇದ್ದರೆ ಏನಾಯಿತು, ನಮ್ಮ ಉಸಿರಾಟಕ್ಕೆ ಉತ್ತಮವಾಗಿರ್ತಕ್ಕಂಥ ಗಾಳಿ ಸಿಕ್ಕೇ ಸಿಗ್ತದೆ, ರೈಟ್? ಸೊ ಅದಕ್ಕೋಸ್ಕರ ಪಂಚಾಯತಿ ಪ್ರದೇಶಗಳಲ್ಲಿ ಅರಣ್ಯ ಪ್ರದೇಶದ ಅಭಿವೃದ್ಧಿ ಮಾಡೋದು ಒಂದು ಇಂಪಾರ್ಟೆಂಟ್ ನೀತಿ ನಿರ್ದೇಶಕ ತತ್ವ. ನೆಕ್ಸ್ಟ್, ಗುಡಿ ಕೈಗಾರಿಕೆಗಳಿಗೆ ಉತ್ತೇಜನ ನೀಡುವುದು. ಗುಡಿ ಕೈಗಾರಿಕೆ ಅಂದರೆ ಏನು? ಮಡಿಕೆ ಮಾಡೋದು, ಕುಡಿಕೆ ಮಾಡೋದು, ರೈಟ್? ಸೊ ಈ ಎಲ್ಲವುಗಳಿಗೆ ಉತ್ತೇಜನ ನೀಡಬೇಕಾಗಿರ್ತಕ್ಕಂಥದ್ದು ಪಂಚಾಯತಿಯ ಕೆಲಸ ಅಂತ ಹೇಳ್ತಾ ಇರೋದು. ಸೊ ಎಲ್ಲ ಮಾಡಬೇಕು ಪ್ರಾಕ್ಟಿಕಲಿ, ಬಟ್ ಮಾಡಲಿಲ್ಲ ಅಂದರೆ ಅವ್ರ ಮೇಲೆ ಏನು ಆ್ಯಕ್ಷನ್ ತಗೊಳಕ್ಕೆ ಬರಲ್ಲ ಅಂತ ಹೇಳ್ತಾ ಇರೋದು. ನೆಕ್ಸ್ಟ್ ಬರೋದು ಗ್ರಾಮ ಸ್ವರಾಜ್ನ ಘಟಕಗಳು. ವೆರಿ ಇಂಪಾರ್ಟೆಂಟ್. ಇದ್ರ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾರೆ ನಮ್ಮ ಈ ಪಿ ಡಿ ಒ ಎಕ್ಸಾಮ್ಗಳಲ್ಲಿ, ಇದ್ರ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾರೆ ಗ್ರಾಮ ಸ್ವರಾಜ್ ಘಟಕಗಳ ಮೇಲೆ. ಎಷ್ಟಿದ್ದಾವೆ ಗ್ರಾಮ ಸ್ವರಾಜ್ನ ಘಟಕಗಳು? ಮೂರಿದ್ದಾವೆ. ಯಾವ್ಯಾವುದು? ಜನವಸತಿ, ವಾರ್ಡ್ ಸಭಾ, ಗ್ರಾಮ ಸಭಾ. ಮುಂಚೆ ಎರಡೇ ಇತ್ತು. ರೀಸೆಂಟಾಗಿ ಒಂದು ವರದಿ ಬಂತು, ರಮೇಶ್ ಕುಮಾರ್ ವರದಿ ಅಂತ. ನಮ್ಮ ಈ ಸ್ಪೀಕರ್ ಆಗಿದ್ದರು ನೋಡಿ ಅವರು, ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರು, ಅವರ ನೇತೃತ್ವದಲ್ಲಿ ಒಂದು ತಿದ್ದುಪಡಿಯನ್ನು ಮಾಡಲಾಯಿತು. ಆವಾಗ ಎರಡರಿಂದ ಮೂರಕ್ಕೆ ಜಾಸ್ತಿ ಆಯಿತು. ಸೊ ಸದ್ಯಕ್ಕೆ ಎಷ್ಟಿದಾವೆ ಅಂತ ಎಕ್ಸಾಮಲ್ಲಿ ಕೇಳಿದರೆ ಮೂರಿದ್ದಾವೆ ಘಟಕಗಳು, ಜನವಸತಿ, ವಾರ್ಡ್ ಹಾಗೆ ಗ್ರಾಮ ಅಂತ ಹೇಳಬೇಕು ನೀವು. ಸೊ ಅವುಗಳ ಕಾರ್ಯ ಏನು? ಎಲ್ಲವುದ್ರದ್ದು ಆಲ್ಮೋಸ್ಟ್ ಸೇಮ್ ಇರ್ತದೆ, little bit diff little bit difference ಇರ್ತದೆ. ಸೊ ಈ ರಾಜ್ಯ ನಿರ್ದೇಶಕ ತತ್ವಗಳು ಅಂತ ಏನು ಹೇಳಿದ್ವಲ್ಲ, ಅದೇ ರೀತಿಯಾಗಿರ್ತಕ್ಕಂಥ ಕಾರ್ಯಗಳನ್ನು ಸೊ ಈ ಎಲ್ಲ ಗ್ರಾಮ ಪಂಚಾಯತಿ ಘಟಕಗಳಿಗೆ ನೋಡ್ತೀವಿ. ಶುದ್ಧ ನೀರಿನ ಸೌಲಭ್ಯ, ಓಕೆ, ಗುಡಿ ಕೈಗಾರಿಕೆಗಳನ್ನು ಕಾಪಾಡ್ಕೊಳ್ಳೋದು ಎಲ್ಲದ್ರದ್ದು ಕೆಲಸ. ಜನವಸತಿ ಸಭಾದವರು ಮಾಡಲೇಬೇಕು, ವಾರ್ಡ್ ಸಭಾದವರು ಮಾಡಲೇಬೇಕು, ಗ್ರಾಮ ಸಭಾದವರು ಆ ಪ್ರಕಾರಗಳನ್ನು ಮಾಡಲೇಬೇಕು. ಸೊ ಅದಕ್ಕೋಸ್ಕರ ನಾನು ಜಾಸ್ತಿ ಒತ್ತನ್ನು ಕೊಡ್ತಾ ಇಲ್ಲ. ಮೇನ್ ನಮಗೆ ಎಕ್ಸಾಮ್ ಇಂಪಾರ್ಟೆಂಟಾಗಿ ಬರ್ತಕ್ಕಂಥ ಪಾಯಿಂಟ್ಸ್ ಏನಪ್ಪ ಅಂದರೆ ಮೀಟಿಂಗ್ ರಿಲೇಟೆಡ್ ಸಭೆಗಳ ಕುರಿತು ಪ್ರಶ್ನೆಗಳು ಬರ್ತಾವೆ. ಅದಕ್ಕೋಸ್ಕರ ನಾನು ಡೈರೆಕ್ಟಾಗಿ ಅಲ್ಲಿಗೆ ಹೋಗ್ತೀನಿ, ಓಕೆನಾ? ಹೆಡ್ಡಿಂಗ್ ಏನು? ನಾನು ಮೊದಲೇ ಹೇಳಿದೆ, ಮೂರು ಸಭಾಗಳಿದಾವೆ ಅಂತ ಹೇಳಿದೆ. ಅದರಲ್ಲಿ ಸ್ಟಾರ್ಟಿಂಗ್ ನಾನು ಜನವಸತಿಯಿಂದ ತಗೋತೀನಿ. ಅದಕ್ಕಿಂತ ಮುಂಚೆ ಯಾವ ರೀತಿಯಾಗಿರುತ್ತಪ್ಪ ಸ್ಟ್ರಕ್ಚರ್ ಅಂದರೆ, ಇದು ಮೊದಲು ಜನವಸತಿ ಸಭಾ, ಆಮೇಲೆ ವಾರ್ಡ್ ಸಭಾ, ಆಮೇಲೆ ಗ್ರಾಮ ಸಭಾ ಅಲ್ವಾ? ಸೊ ಆಮೇಲೆ ಗ್ರಾಮ ಪಂಚಾಯತಿ, ಆಮೇಲೆ ತಾಲೂಕ್ ಪಂಚಾಯತಿ, ಆಮೇಲೆ ಜಿಲ್ಲಾ ಪಂಚಾಯತಿ. ಸೊ ಈ ರೀತಿಯಾಗಿರ್ತಕ್ಕಂಥ ಆರ್ಡರನ್ನು ನಾವು ನೋಡ್ತೀವಿ. ಸೊ ಅದಕ್ಕೋಸ್ಕರ ಮೊದಲು ನಾವು ಜನವಸತಿ ಸಭಾದಿಂದ ಆರಂಭ ಮಾಡ್ತಾ ಹೋಗೋಣ. ಸೊ ಈ ಜನವಸತಿ ಸಭಾನ ಎಷ್ಟು ದಿನಗಳಿಗೊಮ್ಮೆ ಕರಿಬೇಕು? ಅಟ್ಲೀಸ್ಟ್ ಆರು ತಿಂಗಳಿಗೊಮ್ಮೆ, ಪ್ರತಿ ಆರು ತಿಂಗಳಿಗೊಮ್ಮೆ ನಮ್ಮ ಈ ಜನವಸತಿ ಸಭಾನ ಕರೀಲೇಬೇಕು. ಎಕ್ಸಾಮಲ್ಲಿ ಕೇಳ್ತಾರ, ಇದು ಭಾಳ ಇಂಪಾರ್ಟೆಂಟ್ ಪಾಯಿಂಟ್. ಆರು ತಿಂಗಳಿಗೊಮ್ಮೆ ಕರೀಲೇಬೇಕು. ಇದ್ರ ಜೊತೆಗೆ ಇನ್ನೊಂದು ಪಾಯಿಂಟ್ ನೋಟ್ ಅಂತ ಹಾಕ್ಕೊಳ್ಳಿ. ಈ ನಮ್ಮ ಗ್ರಾಮ ಸಭೆ ಆಗುವ ಒಂದು ತಿಂಗಳ ಮುಂಚೆ ಗ್ರಾಮ ಸಭೆ ಏನು ನಡೀತದಲ್ಲ, ಈ ನಮ್ಮ ಜನವಸತಿ ಸಭೆ ಹಂಗೆ ಗ್ರಾಮ ಸಭೆಯೂ ನಡೀತದೆ. ಆ ಗ್ರಾಮ ಸಭೆ ನಡೆಯುವ ಅಟ್ಲೀಸ್ಟ್ ಒಂದು ತಿಂಗಳ ಮುಂಚೆನ ನಮ್ಮ ಈ ಜನವಸತಿ ಸಭಾ ಮಾಡಿ ಮುಗಿಸಿರ್ಬೇಕು. ಯಾಕಪ್ಪ ಜನವಸತಿ ಸಭಾದಲ್ಲಿ ಮಾಡಿರ್ತಕ್ಕಂಥ ಕೆಲವೊಂದಿಷ್ಟು ಡಿಸ್ಕಷ ಡಿಸ್ಕಷನ್ಸ್ ಏನಾಗ್ತಾವ, ಗ್ರಾಮ ಸಭಾಕ್ಕೆ ಹೋಗ್ತಾವ. ಗ್ರಾಮ ಸಭಾದಲ್ಲಿ ಹೈಲೈಟ್ ಆಗಿ ಅದರ ಲಾಭವನ್ನು ಪಡೆದುಕೋತಾ ಇರ್ತಾವೆ. ಏನೋ ಹೊಸದಾಗಿರ್ತಕ್ಕಂಥ ಯೋಜನೆಗಳನ್ನ ತರೋದಾಗಿರ್ಬೋದು, ಏನೇ ಇದ್ದರೂ ಜನವಸತಿ ಸಭಾದಿಂದ ಡಿಸ್ಕಷನ್ ಮಾಡ್ಕೊಂಬಿಟ್ಟು ಅಪ್ಪರ್ ಲೆವೆಲ್ಗೆ ಹೋಗಿ ಗ್ರಾಮ ಸಭೆಯಲ್ಲಿ ಡಿಸ್ಕಷನ್ ಆಗಬೇಕಾಗಿರ್ತದೆ. ಸೊ ಅದಕ್ಕೋಸ್ಕರ ಗ್ರಾಮ ಸಭೆ ನಡೆಯೋಕ್ಕಿಂತ ಮುಂಚೆನೇ ಇದನ್ನು ಡಿಸ್ಕಸ್ ಮಾಡಿಬಿಟ್ಟು ನಾವು ಗ್ರಾಮ ಸ ಜನವಸತಿ ಸಭೆಯನ್ನು ನಡೆಸಬೇಕು.
ಸಪೋಸ್ ಗ್ರಾಮ ಸಭೆ ಆದಮೇಲೆ ಇದನ್ನು ನಡೆಸಿದ್ರೆ ಏನು ಯೂಸ್ ಆಯಿತು? ಏನೂ ಆಗೋದೇ ಇಲ್ಲ. ಯಾಕಪ್ಪ ಅಂದರೆ ನೆಕ್ಸ್ಟ್ ಆ್ಯಕ್ಷನ್ ಎಲ್ಲಿ ಆಗುತ್ತೆ ಇದು? ಜನವಸತಿ ಸಭಾ ಏನೇ ಒಂದು ಪ್ಲ್ಯಾನ್ ಮಾಡಿದರು, ಆ ಪ್ಲ್ಯಾನ್ಗೆ ಒಂದು ಅಂತಿಮ ನಿರ್ಧಾರ ತೆಗೆದುಕೊಳ್ತಕ್ಕಂಥದ್ದು ಎಲ್ಲಪ್ಪ ಅಂದ್ರೆ ಗ್ರಾಮ ಸಭೆಯಲ್ಲಿ ಅಲ್ವಾ? ಸೊ ಅದಕ್ಕೋಸ್ಕರ ನಾವು ಗ್ರಾಮ ಸಭೆ ನಡೆಯೋಕ್ಕಿಂತ ಮುಂಚೆನೇ ಜನವಸತಿ ಸಭಾ ಮಾಡಬೇಕು, at least one month before. Okay, this is first point. Exam ಕೇಳ್ತಾರೆ, ನೆನಪಿಟ್ಕೊಳ್ಳಿ ಇದನ್ನು. ನೆಕ್ಸ್ಟ್ ಪ್ಲೇಸ್ ಯಾವುದಪ್ಪ? ಈ ಜನವಸತಿ ಸಭಾ ಏನೋ ಮಾಡಬೇಕಂತ ಡಿಸೈಡ್ ಮಾಡ್ತಾರೆ. ಪ್ಲೇಸ್ ಯಾವುದು? That is completely depending on ವಾರ್ಡ್ನ ಚುನಾಯಿತ ಸದಸ್ಯ. ವಾರ್ಡ್ನ ಚುನಾಯಿತ ಸದಸ್ಯ ಯಾವ ಪ್ಲೇಸ್ ಹೇಳ್ತಾನ ಅಲ್ಲಿ. ಯಾವುದೋ ಒಂದು ಸ್ಕೂಲ್ ಹತ್ತಿರ ಹೋಗಿ ಅಲ್ಲಿ ಮಾಡೋಣ ಅಂದರೆ ಓಕೆ ಅಲ್ಲಿ ಮಾಡಿ. ಯಾವುದೋ ಒಂದು ದೊಡ್ಡ ಆಲದ ಮರದ ಕೆಳಗಡೆ ಕೂತ್ಕೊಂಡ್ಬಿಟ್ಟು ಅಲ್ಲಿ ಮಾಡ್ತೀವಿ ಅಂದರೆ ಅಲ್ಲಿ ಮಾಡಿ. ಇಲ್ಲ ಬೇಡಪ್ಪ, ನಾವು ನಮ್ಮ ಈ ಪಂಚಾಯತಿ ಆಫೀಸ್ ಏನಿದೆಯಲ್ಲ ಅದ್ರ ಪಕ್ಕದಲ್ಲಿ ಒಂದು ಗಾರ್ಡನ್ ಟೈಪ್ ಇದೆ, ಅಲ್ಲಿ ಕೂತ್ ಮಾಡ್ತೀವಿ, that is also fine. ವಾರ್ಡ್ನ ಚುನಾಯಿತ ಸದಸ್ಯ ಎಲ್ಲಿ ಹೇಳ್ತಾನಲ್ಲ ಆ ಜಾಗದಲ್ಲಿ ಈ ಸಭೆಯನ್ನು ಮಾಡ್ಬೋದು. ಓಕೆ, ಸ್ಥಳ ಅಂತ ಬಂದಾಗ ಚುನಾಯಿತ ಸದಸ್ಯ ಡಿಸೈಡ್ ಮಾಡ್ತಾನೆ. ಜೊತೆಗೆ ಅದರ ಅಧ್ಯಕ್ಷತೆಯನ್ನು ಕೂಡ ಅವನೇ ವಹಿಸಿರ್ತಾನೆ. ಎರಡೂ ಇಂಪಾರ್ಟೆಂಟ್. ಅಧ್ಯಕ್ಷತೆ ವಹಿಸುವವನು ಅವನೇ, ಸ್ಥಳವನ್ನು ನಿರ್ಧಾರ ಮಾಡುವವನು ಕೂಡ ಅವನೇ, ಜನವಸತಿ ಸಭಾ ಅಂತ ಬಂದಾಗ. ಓಕೆನಾ? ನೆಕ್ಸ್ಟ್, ಪ್ರತಿ ಆರು ತಿಂಗಳಿಗೊಮ್ಮೆ ಸಭೆ ಕರಿಬೇಕಂತ ಹೇಳ್ತಾ ಇದ್ವಿ, ಏನೋ ಡಿಸ್ಕಸ್ ಮಾಡಿದ್ವಿ, ಬಟ್ ಕರೆಯೋಕ್ಕಾಗಲಿಲ್ಲ. ಅನ್ಫಾರ್ಚುನೇಟ್ಲಿ they have missed. ಕಾರಣಾಂತರಗಳಿಂದಾಗಿ ಏನೋ ಒಂದು ರೀಸನ್ಗೋಸ್ಕರ ಸಭೆ ಕರೆಯೋಕೆ ಆಗಲಿಲ್ಲಪ್ಪ ಆ ವಾರ್ಡ್ನ ಸದಸ್ಯರಿಗೆ ಅಥವಾ ಸದಸ್ಯನಿಗೆ. ಅವಾಗ ಏನು ಮಾಡಬೇಕು? ಆವಾಗ ಪಿ ಡಿ ಒ ಅಥವಾ ಸೆಕ್ರೆಟರಿ ಸಭೆ ಕರಿಬೇಕು. Very important. ವಾರ್ಡಿನ ಸದಸ್ಯ ಸಭೆಯನ್ನು ಕರೆಯದೇ ಇದ್ದ ಪಕ್ಷದಲ್ಲಿ ಪಿ ಡಿ ಒ ಅಥವಾ ಸೆಕ್ರೆಟರಿ ಅಂದರೆ ನಮ್ಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅಥವಾ ಕಾರ್ಯದರ್ಶಿ ಆ ಸಭೆಯನ್ನು ಕರೆಯತಕ್ಕದ್ದು. ಕರೆದ ನಂತರ ಅಲ್ಲಿ ಇರುವವರಲ್ಲಿ ಯಾರನ್ನಾದರೂ ಅಧ್ಯಕ್ಷರನ್ನಾಗಿ ಮಾಡಬೇಕು. ಅಲ್ಲಿನ ಜನ ಬಂದಿರ್ತಾರಲ್ಲ ಡಿಸ್ಕಷನ್ ಸಲುವಾಗಿ, ಅದರಲ್ಲಿ ಒಬ್ಬರನ್ನು ಅಧ್ಯಕ್ಷರನ್ನಾಗಿ ಈ ನಮ್ಮ ಪಿ ಡಿ ಒ ಆರ್ ಕಾರ್ಯದರ್ಶಿ ಫೈನಲೈಸ್ ಮಾಡಬೇಕಂತ ಹೇಳ್ತಾ ಇರೋದು. ಓಕೆ, ಪ್ರತಿ ಆರು ತಿಂಗಳಿಗೊಮ್ಮೆ ಕರಿಬೇಕು, ಸ್ಥಳವನ್ನು ನಿರ್ಧಾರ ಮಾಡಬೇಕು, ಅಧ್ಯಕ್ಷನನ್ನ ಫೈನಲ್ ಮಾಡ್ಕೋಬೇಕು. ಸಪೋಸ್ ಅವ್ನು ಕರೆಯೋದು ಮಿಸ್ ಆಯ್ತಂದ್ರೆ ಪಿ ಡಿ ಒ ಅವ್ರು ಅದನ್ನು ಅಥವಾ ಕಾರ್ಯದರ್ಶಿ ಅವರು ಅದನ್ನು ಕರಿಬೇಕು. ಇಷ್ಟು ಮಾಹಿತಿ ಕ್ಲಿಯರ್ ಆಯ್ತು ನಿಮಗೆ. ನೆಕ್ಸ್ಟ್, ಮಿನಿಮಮ್ ಎಷ್ಟು ಜನ ಇರಬೇಕಪ್ಪ ಒಂದು ಸಭೆ ನಡೆಸಬೇಕಾಗಿತ್ತಂದರೆ? Here comes the concept of quorum. ಎಷ್ಟು ಬೇಕಾದಷ್ಟು ಇದ್ದಾಗ ನಾವು ಸಭೆ ಕರೆದು ಮುಗಿಸ್ಬೋದಾ? ಇಲ್ಲಪ್ಪ, ನಾವು ಇಬ್ಬರೇ ಜನ ಇದ್ದೀವಿ, ಏನೋ ಒಂದು ಡಿಸಿಷನ್ ತೊಗೊಂಡು ಫೈನಲ್ ಮಾಡ್ತೀವಿ, ಆಗತ್ತಾ? ನೋ, ಆ ಥರ ಆಗೋದಿಲ್ಲ. ಇಂತಿಷ್ಟು ಜನರು ಇರಲೇಬೇಕು ಅಂದಾಗ ಮಾತ್ರ ನಾವು ಒಂದು ನಿರ್ಣಯವನ್ನು ತೆಗೆದುಕೊಳ್ಳೋಕ್ಕಾಗತ್ತೆ. That is nothing but quorum. ಎಷ್ಟು ಜನ ಇರಬೇಕು ಅನ್ನೋದು. ಜನವಸತಿ ಜನವಸತಿ ಸಭೆಗೆ ಎಷ್ಟು ಇರಬೇಕಪ್ಪ ಅಂದರೆ ಒಂದು ಐದರಷ್ಟು, ಜನವಸತಿ ಸಭೆಯ ಸದಸ್ಯರ ಒಂದು ಐದರಷ್ಟು ಇರಬೇಕು, ಒಂದು ಅಥವಾ ಇಪ್ಪತ್ತು ಸದಸ್ಯರಿರಬೇಕು, ಯಾವುದಾದ್ರೂ ಒಂದು, ಕಡಿಮೆ ಯಾವುದಿರುತ್ತಲ್ಲ ಅದು. One one by five or twenty members, ಇಪ್ಪತ್ತು ಜನರ ಇರಬೇಕು ಅಥವಾ ಈ ಕಂಡೀಷನ್ ಸ್ಯಾಟಿಸ್ಫೈ ಆಗಬೇಕು. ಅದ್ರ ಜೊತೆಗೆ ಇನ್ನೊಂದು ಇಲ್ಲೊಂದು ಇಂಪಾರ್ಟೆಂಟ್ ಪಾಯಿಂಟ್ ಅದ, ಶೇಕಡ ಮೂವತ್ತರಷ್ಟು ಮಹಿಳೆಯರಿರಬೇಕು. ವೆರಿ ಇಂಪಾರ್ಟೆಂಟ್, ಎಕ್ಸಾಮಲ್ಲಿ ಕೇಳ್ತಾರೆ ಅದನ್ನು, ಎಷ್ಟಿದೆ ಅಂತ ಮಹಿಳೆಯರಿಗೆ ಮೀಸಲಾತಿ ಇಲ್ಲಿ ಶೇಕಡ ಮೂವತ್ತರಷ್ಟು ಜನ ಇರಲೇಬೇಕು ಅಂದಾಗ ಮಾತ್ರ ನಾವು ಏನೋ ಒಂದು ನಿರ್ಣಯನ ತೆಗೆದುಕೊಳ್ಳೋಕೆ ಸಾಧ್ಯ ಆಗ್ತದ.
ಈ ಮೂರು ಪಾಯಿಂಟನ್ನು ನೆನಪಿಟ್ಕೊಳ್ಳಿ, one by five, twenty and then thirty percent. Okay, ಸಭೆ ಇದು ಒಂದು ಕೋರಮ್ ಅಂತ ಬಂದಾಗ, ಸಪೋಸ್ ಕೋರಮ್ ಇರಲಿಲ್ಲಪ್ಪ, ಈ ಯಾವುದೇ ಕಂಡೀಷನ್ ಸ್ಯಾಟಿಸ್ಫೈ ಆಗಲಿಲ್ಲ, ಇದೇನು ನಾವು ಮಾತಾಡ್ತಾ ಇದ್ದೀವಿ one by five or twenty or thirty percent of womens, ಇದು ಯಾವುದು ಸ್ಯಾಟಿಸ್ಫೈ ಆಗಲಿಲ್ಲಪ್ಪ, ಆವಾಗ ಏನು ಮಾಡಬೇಕು? ಕೋರಮ್ ಇಲ್ಲದಿದ್ದರೆ ಸಭೆಯನ್ನು ಮುಂದೂಡತಕ್ಕದ್ದು, ಪೋಸ್ಟ್ಪೋನ್ ಮಾಡಬೇಕಂತ ಅದನ್ನು. ಇಲ್ಲಪ್ಪ ಮತ್ತು ಈ ಸಲ ಇಷ್ಟು ಜನ ಎಲ್ಲ ಕೂಡಿಲ್ಲ, ನೆಕ್ಸ್ಟ್ ಮತ್ತೊಮ್ಮೆ ಕೂಡೋನು, ಅವಾಗ ನಿಮ್ಮ ಏನು ಡೌಟ್ಸ್ ಅದಾವ, ನಿಮ್ಮ ಏನು ವಿಚಾರಗಳದಾವ ಹೊರಗೆ ತೊಗೊಂಬನ್ನಿ, ಮತ್ತೆ ಡಿಸೈಡ್ ಮಾಡೋಣ ಅಂತ ಹೇಳ್ಬೇಕಂತ. ಎಷ್ಟು ಜನ ಕೂಡಿರ್ತಾರಲ್ಲ ಅವರಿಗೆ ಕೋರಮ್ ಇಲ್ಲದಿದ್ದರೆ ಸಭೆಯನ್ನು ಮುಂದೂಡತಕ್ಕದ್ದು. ನೆಕ್ಸ್ಟ್ ಇಂಪಾರ್ಟೆಂಟ್ ಅದ, ಹಾಗೆ ಮುಂದೂಡಿದ ಸಭೆಗೆ ಕೋರಮ್ ಇರುವುದಿಲ್ಲ. ವೆರಿ ಇಂಪಾರ್ಟೆಂಟ್. ಫಸ್ಟ್ ಟೈಮ್ ಏನೋ ಕೂಡಿದ್ರಿ, ಜನ ಸೇರಲಿಲ್ಲ, ಅದಕ್ಕೋಸ್ಕರ ಮುಂದೆ ಹಾಕಿದ್ರಿ. ನೆಕ್ಸ್ಟ್ ಟೈಮ್ ಸೇರಿದಾಗ ನೀವು ಕೋರಮ್ ಏನು ಥಿಂಕ್ ಮಾಡುವಂಗಿಲ್ಲ, ಎಷ್ಟು ಜನ ಬಂದಿರ್ತಾರೆ ಅದ್ರ ಮೇಲೆ ಆ ಸಭೆಯನ್ನು ಮುಗಿಸ್ಬಿಡ್ಬೇಕು. ನೀವು ಏನೇನು ಫೈನಲ್ ಮಾಡ್ಕೋಬೇಕಂದಿರ್ತೀರಲ್ಲ ಎಲ್ಲ ಅದ ಒಂದು ಬಂದಿರತಕ್ಕಂಥ ಜನದ ಮೇಲೆ ಮುಗಿಸ್ಕೊಂಬಿಡ್ಬೇಕು. ಸೊ ಇದು ಇಂಪಾರ್ಟೆಂಟ್ ಆಕೈತಿ, ಹೌದಲ್ಲ? ಒಂದನೇದಕ್ಕೆ ಕೋರಮ್ ಇರಬೇಕು. ಸಪೋಸ್ ಕೋರಮ್ ಇರ್ಲಿಕ್ಕಂದ ಹೊತ್ನಾಗ ಎರಡನೇ ಸಭೆಗೆ ಏನು ಕರೆದಿರ್ತೀವಲ್ಲ ಆ ಟೈಮ್ ಒಳಗಡೆ ನಾವು ಎಷ್ಟು ಜನ ಬಂದಿರ್ತಾರೆ ಅದ್ರ ಮೇಲೆ ನಾವು ಫೈನಲ್ ಮಾಡ್ಕೋಬೇಕು. ಅದನ್ನೇ ಹೈಲೈಟ್ ಮಾಡಿದ್ದೀನಿ ಇಲ್ಲಿ. ಕೋರಮ್ ಇಲ್ಲದಿದ್ದರೆ ಸಭೆಯನ್ನು ಮುಂದೂಡತಕ್ಕದ್ದು, ಹಾಗೆ ಮುಂದೂಡಿದ ಸಭೆಗೆ ಕೋರಮ್ ಇರುವುದಿಲ್ಲ. ನೆಕ್ಸ್ಟ್, ಇಲ್ಲಿ ನಿರ್ಣಯವನ್ನು ಹೆಂಗೆ ಮಾಡೋಕ್ಕಾಗುತ್ತದೆ? ಬಹುಮತದ ಮೂಲಕ. ಬಹುಮತದ ಮೂಲಕ ಅಲ್ಲಿ ಎಷ್ಟು ಮಂದಿ ಸೇರಿರ್ತಾರಲ್ಲ ಅದ್ರೊಳಗೆ ಕೇಳ್ತಾರೆ, ಹೈಯೆಸ್ಟ್ ಓಟ್ ಯಾರಿಗೆ ಬರ್ತಲ್ಲ ಅವರೇ, ಅದೇ ನಿರ್ಣಯ ಫೈನಲ್. ಬಹುಮತ ಯಾರಿಗೆ ಈಗ ಎಲೆಕ್ಷನ್ ಒಳಗೂ ಹಂಗಲ್ಲ, ಯಾರು ಜಾಸ್ತಿ ಓಟ್ ತೆಗೆದುಕೊಳ್ತಾರ ಅವರೇ ಎಂ ಪಿ ಆಗ್ತಾರೆ, ಎಮ್ ಎಲ್ ಎ ಆಗ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಸೇರಿರ್ತಕ್ಕಂಥ ಜನರ ನಿರ್ಣಯ ಯಾವ ಕಡೆ ವಾಲಿರ್ತದೆ ಅದೇ ನಿರ್ಣಯ ಫೈನಲ್ ಆಗ್ತಿರ್ತದೆ. ಸೊ ಅದು ನಿರ್ಣಯದ ಬಗ್ಗೆ ಆಯಿತು. ಓಕೆ, ಸೊ ಜನವಸತಿ ಸಭಾದಲ್ಲಿ ನಾರ್ಮಲ್ ಸಭೆ ಬಗ್ಗೆ ಎಷ್ಟೊತ್ತನ ಮಾತಾಡಿದ್ವಿ ನಾವು. ಇನ್ನೂ ಎರಡು ಸಭೆ ಬರ್ತಾವೆ ಅಲ್ಲಿ, ಯಾವ್ಯಾವುದು? ಒಂದು ವಿಶೇಷ ಸಭೆ ಅಂತ ಬರ್ತದೆ, ಮತ್ತೊಂದು ತುರ್ತು ಸಭೆ ಅಂತ ಬರ್ತದೆ. ವಿಶೇಷ ಸಭೆ ಅಂದ್ರೆ ಏನು? ಅದೊಂದು ವಿಶೇಷ ಇರ್ತದೆ ಅಲ್ಲಿ. ಏನಪ್ಪ, ಫಾರ್ ಎಕ್ಸಾಂಪಲ್ ನಿಮ್ಮ ಊರಲ್ಲಿ ಒಂದು ಗಟ್ರ ಇರ್ತದೆ, ಅದು ಫುಲ್ ಆಗಿಬಿಟ್ಟಿರ್ತದೆ, ಓವರ್ಫ್ಲೋ ಆಗಿ ನೀರೆಲ್ಲ ಹೊರಗೆ ಬರಾಕತ್ಬಿಟ್ಟಿರ್ತದೆ. ಅದು ವಿಶೇಷ ಸಭೆ ಕರೀಲೇಬೇಕು, ಆ ಸಾಲ್ವನ್ನು ರಿಸಾಲ್ವ್ ಮಾಡಲೇಬೇಕು, ಅವಶ್ಯಕತೆ ಇರ್ತಕ್ಕಂಥದ್ದು ಇಮ್ಮಿಡಿಯೇಟಾಗಿ. ಗಟರಿಂದ ನೀರು ಹೊರಗಡೆ ಬರತ್ತದಂದ್ರೆ that spread the smells everywhere, bad smell ಬರ್ತದೆ, ಜನರಿಗೆ ಅಡ್ಡಾಡೋಕ್ಕೂ ಆಗಲ್ಲ. ಆ ಹೊತ್ನಾಗ ಏನಾಗ್ತದೆ, ನಾವು ಇಮ್ಮಿಡಿಯೇಟ್ ಸಭೆ ಕರಿಬೇಕು, ಆ ಇಶ್ಯೂನ ರಿಸಾಲ್ವ್ ಮಾಡ್ಕೋಬೇಕು. ಹೆಂಗೆ ಮಾಡ್ಕೋಬೇಕಪ್ಪ ಆ ಸಭೆಯನ್ನು ಕರಿಬೇಕಂದ್ರೆ, ಶೇಕಡ ಹತ್ತರಷ್ಟು ಮತದಾರರು ಲಿಖಿತ ರೂಪದಲ್ಲಿ ಪಿ ಡಿ ಒಗೆ ಅರ್ಜಿಯನ್ನು ಸಲ್ಲಿಸಬೇಕು. ಪಿ ಡಿ ಒ ಅಥವಾ ಸೆಕ್ರೆಟರಿ ಅವರು ಸಭೆಯನ್ನು ಕರೆಯಬೇಕು. ಪಿ ಡಿ ಒ ಸಾಹೇಬರಿಗೆ ಬರೆದು ಕೊಡ್ಬೇಕಂತ ಒಂದು ಹಾಳ್ಯಾಗ, ಇಲ್ಲ ನಮ್ಮ ಊರಾಗ ಹಿಂಗೆ ಆಗತ್ತದ, ಸೊ ನೀವು ಬಂದು ನೋಡ್ತೀರ ನೋಡಿರಿ, ಒಂದು ಮೀಟಿಂಗ್ ಕರೀರಿ, ಒಂದು ಫೈನಲ್ ಮಾಡಿರಿ, ಅದಕ್ಕೊಂದು ವ್ಯವಸ್ಥೆ ಮಾಡಿಕೊಡ್ರಿ ನಮಗೆ. ನೀರು ಹೊರಗಡೆ ಬರಬಾರ್ದು ಗಟ್ರಿಂದ, ಅದಕ್ಕೊಂದು ದಾರಿ ಮಾಡಿರಿ, ಎಲ್ಲೋ ಹೊಳೆಗೆ ಹೋಗಿ ಕೂಡಬೇಕು ಅಥವಾ ಯಾವುದೋ ಒಂದು ದೊಡ್ಡ ಗುಂಡಿ ತೆಗೆದು ಅಲ್ಲಿಗೆ ಆ ನೀರು ಕುಡಿಸ್ತೀರಿ, ಏನೋ ಒಂದು ಮಾಡಿರಿ, ಇಮ್ಮಿಡಿಯೇಟಾಗಿ ಮಾಡಿಕೊಡ್ರಿ ನಮಗೆ.
ಅಂತ ಈ ರೀತಿಯಾಗಿರ್ತಕ್ಕಂಥ ವಿಶೇಷ ಸಭೆಗಳನ್ನು ಕರಿಬೋದು ಜನವಸತಿ ಸಭಾದಲ್ಲಿ. ಓಕೆ, ಎಕ್ಸಾಮಲ್ಲಿ ಏನು ಕೇಳ್ತಾರ? ಇದನ್ನು ಕೇಳ್ತಾರ, ವ್ಯಾಲ್ಯೂವನ್ನು ಶೇಕಡ ಹತ್ತು ಅಂತ ನೆನಪಿಟ್ಕೋಬೇಕು ನೀವು. ಶೇಕಡ ಹತ್ತು ವೆರಿ ಇಂಪಾರ್ಟೆಂಟ, ಇದು ಕೇಳ್ತಾರೆ, ನೆನಪಿಟ್ಕೋರಿ ಇದನ್ನು. ಹತ್ತರಷ್ಟು ಮತದಾರರು ಲಿಖಿತ ರೂಪದಾಗ ಕೊಟ್ಟಾಗ ಮಾತ್ರ ನೆಕ್ಸ್ಟ್ ಪಿ ಡಿ ಅವರು ಅದನ್ನು ಕರೀತಾರೆ. ಇನ್ನೊಂದು ಪಾಯಿಂಟ್, ಮೂರು ತಿಂಗಳ ಅವಧಿಯಲ್ಲಿ ಎರಡು ಬಾರಿ ಕರೆಯುವಂತಿಲ್ಲ. ವಿಶೇಷ ಸಭೆಯನ್ನು ಮೂರ ತಿಂಗಳೊಳಗಡೆ ಎರಡು ಸಾರಿ ಕರಿತೀವಂದ್ರೆ ಏನಾರು ಚಾನ್ಸ್ ಐತೆನ ನಮ್ಮ ಪಂಚಾಯತ್ ಒಳಗಡೆ? ಇಲ್ಲ, ಕರೆಯಂಗಿಲ್ಲ. ಮೂರು ತಿಂಗಳೊಳಗೆ ಎರಡು ಸಾರ್ತಿ ಕರೆಯೋಕೆ ಅವಕಾಶನೇ ಕೊಟ್ಟಿಲ್ಲ ಅವರು. ಸೊ ನಾವು ಕರಿಯೋತ್ನಾಗ ವಿಚಾರ ಮಾಡಿ ಕರಿಬೇಕು, ಯಾವುದಕ್ಕೋಸ್ಕರ ಕರಿಯಾಕತ್ತೀವಿ, ಏನು ಇಂಪಾರ್ಟೆನ್ಸ್ ಅದ ಅನ್ನೋದನ್ನ ಅರ್ಥ ಮಾಡ್ಕೊಂಡು ನೆಕ್ಸ್ಟ್ ಲಿಖಿತ ರೂಪ ಅಥವಾ ಹ್ಯಾಂಡ್ ಬರೆದುಬಿಟ್ಟು ಪಿ ಡಿ ಅವ್ರಿಗೆ ತಿಳಿಸ್ಬೇಕು. ಸೊ ಇದು ವಿಶೇಷ ಸಭೆಗೆ ಆಯಿತು. ವಿಶೇಷ ಸಭೆ ಆದ ನಂತರ ನೆಕ್ಸ್ಟ್ ಉಳಿಯೋದು ಯಾವುದು? ತುರ್ತು ಸಭೆ. ಹೇಳಿದೆ ನಾನು, ಟೋಟಲ್ ಒಂದು ಮೂರು ಸಭೆಗಳು ಬರ್ತಾವೆ. ಒಂದು ನಾರ್ಮಲ್ ಸಭೆ ಬರ್ತದೆ, ಇನ್ನೊಂದು ವಿಶೇಷ ಸಭೆ ಬರ್ತದೆ, ಮತ್ತು ಫೈನಲಿ ಉಳಿದದ್ದು ಯಾವುದು? ತುರ್ತು ಸಭೆ. ತುರ್ತು ಸಭೆ ಯಾವಾಗ ಕರಿಬೇಕಪ್ಪ? ಪ್ರಕೃತಿ ವಿಕೋಪ ಮತ್ತು ಸಾರ್ವಜನಿಕ ಮಹತ್ವ. ಪ್ರಕೃತಿ ವಿಪೋ ವಿಕೋಪ, ಪ್ರಳಯ ಆಯ್ತಪ್ಪ, ಸಿಕ್ಕಾಪಟ್ಟೆ ಹೊಳೆ ಬಂದ್ಬಿಡ್ತು, ನಿಮಗೆಲ್ಲ ಗೊತ್ತಿರಬೇಕು. ಇವಾಗ ಒಂದು ಮೂರ್ನಾಲ್ಕು ವರ್ಷದ ಹಿಂದ್ಗಡೆ ಉತ್ತರ ಕರ್ನಾಟಕದಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಪ್ರಳಯ ಉಂಟಾಗಿತ್ತಂತ. ಸೊ ಅಂಥ ಸಮಯದಲ್ಲಿ ಏನಾದರೂ ನಿಮಗೆ ಟೈಮ್ ಇರುತ್ತಾ ಏನಾದರೂ ಡಿಸಿಷನ್ ತೆಗೆದುಕೊಳ್ಳೋಕ್ಕೆ? ಶೇಕಡ ಹತ್ತು ಪರ್ಸೆಂಟ್ ಲಿಖಿತ ರೂಪದಲ್ಲಿ ಪಿ ಡಿ ಒ ಕೊಡ್ತೀವಿ, ಪಿ ಡಿ ಒ ಥಿಂಕ್ ಮಾಡಿಬಿಟ್ಟು ಬಂದು ನಿಮ್ಗೆ ಹೊಳ್ಳಿ ಡಿಸಿಷನ್ ಫೈನಲ್ ಮಾಡಿ ಸಭೆ ಕರಿತಾನ, ಯಾವುದಕ್ಕೂ ಸಮಯ ಇರೋದಿಲ್ಲ. Because it's emergency, immediate attention ಬೇಕಾಗಿರ್ತದೆ. ಅದಕ್ಕೆ ಏನಂತೀವಿ ನಾವು? ತುರ್ತು ಸಭೆ. ಇಮಿಡಿಯೇಟ್ ಅಟೆನ್ಷನ್ ಬೇಕಾದ ಸಲುವಾಗಿ ಏನು ಸಭೆ ಕರಿತೀವಲ್ಲ ನಾವು, ಅವು ತುರ್ತು ಸಭೆಗಳು. ಯಾವಾಗ ಕರಿತೀವಿ? ಪ್ರಕೃತಿ ವಿಕೋಪ ಆದಾಗ. ಎಕ್ಸಾಂಪಲ್ ಕೊಟ್ಟೆ ನಾನು ನಿಮಗೆ. ಪ್ರಳಯ ಆಯ್ತಪ್ಪ, ಮಳೆ ಬಂತು, ಸಿಕ್ಕಾಪಟ್ಟೆ ನದಿಯೆಲ್ಲ ತುಂಬ್ಕೊಂಡ್ಬಿಟ್ಟು ಊರೊಳಗೆ ಬಂದುಬಿಡ್ತು. ಆವತ್ತಿನಲ್ಲಿ ಟೈಮ್ ತೊಗೊಳಕ್ಕಾಗಲ್ಲ, ಇಮ್ಮಿಡಿಯೇಟ್ ಡಿಸಿಷನ್ ತೊಗೋಬೇಕಾಗಿರುತ್ತೆ. ಆವಾಗ ನಾವು ತುರ್ತು ಸಭೆಯನ್ನು ಯೂಸ್ ಮಾಡ್ಕೋತೀವಿ. ಅದರ ಅಧ್ಯಕ್ಷತೆ ಯಾರು ವಹಿಸಿರ್ತಾರೆ ಅಂದ್ರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ ಅದರ ಅಧ್ಯಕ್ಷತೆಯನ್ನು ವಹಿಸಿರ್ತಾರೆ. ಸಪೋಸ್ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಅನುಪಸ್ಥಿತಿ ಇತ್ತಪ್ಪ, ಅವ್ರಿಗೆ ಆರಾಮಿರಲಿಲ್ಲ, ಏನೋ ಕಾರಣಾಂತರಗಳಿಗೆ ಬರೋಕ್ಕಾಗಲಿಲ್ಲ, ಅಂಥ ಸಮಯದಲ್ಲಿ ಯಾರು ಮುಂದೂಡಬೇಕಾದ ಅಥವಾ ಯಾರು ಕಂಟಿನ್ಯೂ ಮಾಡ್ಬೇಕು ಆ ಸಭೆನ? ಉಪಾಧ್ಯಕ್ಷರು. ಫಸ್ಟ್ ಪ್ರಿಫರೆನ್ಸ್ ಗೋಸ್ ಟು ಅಧ್ಯಕ್ಷ. If he is not available then it goes to ಉಪಾಧ್ಯಕ್ಷ. ಓಕೆ, ಇಷ್ಟು ಕ್ಲಿಯರ್ ಆಯ್ತಲ್ಲ? ಸೊ ಎಕ್ಸಾಮಲ್ಲಿ ಏನು ಕೇಳ್ಬೋದು? ಟೋಟಲ್ ಮೂರು ಇದಾವೆ. ಒಂದು ಸಾಮಾನ್ಯ ಸಭೆ, ಇನ್ನೊಂದು ವಿಶೇಷ ಸಭೆ ಅಂತ ಮಾಡ್ತಾರೆ, ಮತ್ತು ಫೈನಲ್ ಇನ್ನೊಂದು ಯಾವುದು? ತುರ್ತು ಸಭೆ. ತುರ್ತು ಸಭೆ ವಿಕ್ ಪ್ರಕೃತಿ ವಿಕೋಪ ಆದಾಗ ಅಂತ ಗೊತ್ತಾಯ್ತು. ವಿಶೇಷ ಸಭೆ ಶೇಕಡ ಹತ್ತು ಪರ್ಸೆಂಟ್ ಲಿಖಿತ ರೂಪದಾಗ ಕೊಡಬೇಕಂತ. ಸಾಮಾನ್ಯ ಸಭೆ ಆರು ತಿಂಗಳಿಗೆ ಒಮ್ಮೆ ಕೂಡಬೇಕು, ಅಟ್ಲೀಸ್ಟ್ ಒಂದು ತಿಂಗಳು ಗ್ರಾಮ ಸಭೆಗಿಂತ ಮುಂಚೆ ಕೂಡ್ಕೋಬೇಕು, ಸಭೆಯನ್ನು ನಡೆಸಬೇಕು ಅಂದಂಗೆ. ಸೊ ಇಷ್ಟು ಮಾಹಿತಿ ಜನವಸತಿ ಸಭಾದ ಬಗ್ಗೆ. ಈ ಜನವಸತಿ ಸಭಾದಂಗೆ ಇನ್ನೊಂದು ಇರಬೇಕಲ್ಲ, ವಾರ್ಡ್ ಸಭಾ. ನಾವು ಸ್ಟ್ರಕ್ಚರ್ ಹೇಳಿಬಿಟ್ಟಿನಿ ಸ್ಟಾರ್ಟಿಂಗ್. ಜನವಸತಿ ಸಭಾ ಬರ್ತದೆ, ಆಮೇಲೆ ವಾರ್ಡ್ ಸಭಾ ಬರ್ತದೆ, ಆಮೇಲೆ ಗ್ರಾಮ ಸಭಾ ಬರ್ತದೆ. ಸೊ ಅದೇ ರೀತಿಯೇ ನಾವು ಅಧ್ಯಯನ ಮಾಡಬೇಕಾಕತ್ತಿ ಇಲ್ಲಿ. ಜನವಸತಿ ಸಭಾ ನಿಮ್ಗೆ ಕಂಪ್ಲೀಟ್ ಕ್ಲಿಯರ್ ಆಯ್ತು. ನೆಕ್ಸ್ಟ್ ಬರೋದು ಯಾವುದು? ವಾರ್ಡ್ ಸಭಾ. ಇದು ಯಾವಾಗ ಮೀಟಿಂಗ್ ಕೊಡಬೇಕು? ಪ್ರತಿ ಆರು ತಿಂಗಳಿಗೊಮ್ಮೆ. ಆಲ್ಮೋಸ್ಟ್ ಸೇಮ್ ಅದಾವ ಇವು. ನಮ್ಮ ಈ ಜನವಸತಿ ಆಗಿರ್ಬೋದು, ವಾರ್ಡ್ ಸಭಾ ಆಗಿರ್ಬೋದು, ಆಲ್ಮೋಸ್ಟ್ It goes hand in hand ಅಂತಾರಲ್ಲ, ಒಟ್ಟು ಎರಡೂ ಸೇಮ್ ಅದಾವೆ, ಏನು ಡಿಫ್ರೆನ್ಸ್ ಇರಲ್ಲ, ಲಿಟಲ್ ಡಿಫ್ರೆನ್ಸ್ ಐತಿ. ಅದೇನಂತ ಹೇಳ್ತೀನಿ ನಾನು ನಿಮಗೆ. ಮೊದಲೇದು ಆರು ತಿಂಗಳಿಗೊಮ್ಮೆ ನಡಿಲೇಬೇಕು. ಇನ್ನೊಂದು ಪಾಯಿಂಟ್, ಗ್ರಾಮ ಸಭೆ ಸೇರುವ ಒಂದು ತಿಂಗಳ ಮುಂಚೆ. ಯಾಕೆ ಒಂದು ತಿಂಗಳ ಮುಂಚೆ ಸೇರಬೇಕು ಅನ್ನೋದು ನಾನು ನಿಮ್ಗೆ ಆಲ್ರೆಡಿ ಕವರ್ ಮಾಡಿಕೊಟ್ಟಿದ್ದೀನಿ. ಓಕೆ, ಸೊ ಮತ್ತೆ ಹೇಳೋ ಅವಶ್ಯಕತೆ ಇಲ್ಲ, ರಿಪೀಟ್ ಮಾಡೋದು ಅದನ್ನು. ನೆಕ್ಸ್ಟ್ ಯಾರು ಕರೀತಾರೆ ಅಂದ್ರೆ ವಾರ್ಡ್ನ ಸದಸ್ಯರು ಕರೀತಾರೆ. ಓಕೆ, ಕರೆಯೋದಾಯಿತು. ನೆಕ್ಸ್ಟ್ ಅಧ್ಯಕ್ಷರು ಯಾರು ಇರ್ತಾರೆ? ವಾರ್ಡಿನಿಂದ ಚುನಾಯಿತನಾದ ಗ್ರಾಮ ಪಂಚಾಯಿತಿಯ ಸದಸ್ಯ ಅದರ ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿರ್ತಾನೆ. Here comes the main picture. ಏನಿದೆ? ದಂಡ. ವಾರ್ಡ್ ಸಭಾ ಕರೀಲಿಲ್ಲಪ್ಪ ಅವ, ಅವಾಗ ಅವನಿಗೆ ನೂರು ರೂಪಾಯಿ ದಂಡ ಬೀಳ್ತದ. ಜನವಸತಿ ಸಭಾ ಒಳಗೆ ಏನಾರು ದಂಡ ಬೀಳಾಕತ್ತಿತ್ತನ? ನೋ, ಯಾವುದೇ ರೀತಿಯಾಗಿರ್ತಕ್ಕಂಥ ದಂಡ ಬೀಳ್ತಿರ್ಲಿಲ್ಲ. ಸುಮ್ಮ ಪಿ ಡಿ ಒ ಅಥವಾ ಸೆಕ್ರೆಟರಿ ಕರೀತಿದ್ರು, ಜನವಸತಿ ಸಭಾ ಮಾಡ್ತಿದ್ರು, ಹೊಕ್ಕಿದ್ರು. ಬಟ್ ಇದು ಹಂಗಲ್ಲ, ಸ್ವಲ್ಪ ಇಂಪಾರ್ಟೆನ್ಸ್ ಜಾಸ್ತಿ ಆಗ್ತಿಲ್ಲ. ಕೆಳಮಟ್ಟದಿಂದ ನೆಕ್ಸ್ಟ್ ಸ್ಟೆಪ್ಪಿಗೆ ಬಂದ್ವಿ ನಾವೆಲ್ಲ. ಜನವಸತಿಯಿಂದ ವಾರ್ಡಿಗೆ ಬಂದೆವು, ಒಂದನೇತೆಯಿಂದ ಎರಡನೇತೆಗೆ ಬಂದೆವು. ಕಲಿಯೋದು ಭಾಳ ಇರ್ತೈತಿ ಇವಾಗ. ಹಂಗೆ ಇಲ್ಲಿ ಅಲ್ಲಿ ಸ್ಟಾರ್ಟಿಂಗ್ ಏನೂ ದಂಡ ಇರಲಿಲ್ಲ, ಇಲ್ಲಿ ನೂರು ರೂಪಾಯಿ ದಂಡ ಕಟ್ಟಬೇಕಾತು, ಫೈನ್ ಕಟ್ಟಬೇಕಾತು. ಎಕ್ಸಾಮಲ್ಲಿ ಕೇಳ್ತಾನೆ, ನೀವು ನೆನಪಿಟ್ಕೊಳ್ಳಿಕ್ಕಂದ್ರೆ ನೀವು ಫೈನ್ ಕಟ್ಟಿದಂಗೆ ಅಲ್ಲಿ ಒಂದು ಮಾರ್ಕ್ಸ್ ಹೋದಂಗೆ ನಿಮ್ದು. ನೆನಪಿಟ್ಕೋರಿ ಇದನ್ನು. ನೂರು ರೂಪಾಯಿ ದಂಡ ಕಟ್ತೀವಿ ವಾರ್ಡ್ ಸಭೆ ಒಳಗಡೆ, ಸಪೋಸ್ ಅದನ್ನೇನಾದರೂ ಕರೀಲಿಲ್ಲ ಅಂದರೆ, ಸಭೆಯನ್ನು ಕರೀಲಿಲ್ಲ ಅಂದರೆ. ನೆಕ್ಸ್ಟ್ ಸಭೆ ಕರೆಯದಿದ್ದ ಪಕ್ಷದಲ್ಲಿ ಯಾರು ಕರಿಬೇಕು ಅದನ್ನು? ಪಿ ಡಿ ಒ ಅಥವಾ ಸೆಕ್ರೆಟ್ರಿ. ಲಾಸ್ಟ್ ನೋಡಿದ್ದೀವಿ, ಅವಾಗೂ ಇವರೇ ಕರೆದಿದ್ರು, ಇಲ್ಲೂ ಅದೇ ಪಿ ಡಿ ಒ ಅಥವಾ ಸೆಕ್ರೆಟ್ರಿ ಅವರೇ ಕರೀತಾರೆ, ಏನೂ ಪರಕಿಲ್ಲ, ಅವರೇ ಕರೀತಾರೆ. ನೆಕ್ಸ್ಟ್ ಕೋರಮ್ ವಿಚಾರವಾಗಿ ಬಂದರೂ ಕೂಡ ಅದು ಎಲ್ಲ ಸೇಮ್ ಅದ. ಕೋರಮ್ ಅಂದರೆ ಏನು? ಮಿನಿಮಮ್ ಎಷ್ಟು ಜನ ಇರಬೇಕಪ್ಪ ಸಭೆ ನಡೆಸ್ಬೇಕಂದ್ರೆ ಅನ್ನೋದೇ ಕೋರಮ್. ಒಂದು ಬೈ ಐದರಷ್ಟಾದರೂ ಇರಬೇಕು ಅಥವಾ ಇಪ್ಪತ್ತು ಸದಸ್ಯರಾದರೂ ಇರಬೇಕು, ಯಾವುದು ಕಡಿಮೆ ಇರ್ತದಲ್ಲ ಅದು. ನೆಕ್ಸ್ಟ್ ಶೇಕಡ ಮೂವತ್ತರಷ್ಟು ಮಹಿಳೆ ಇರಬೇಕಂತೇಳಿ ಈ ಪಾಯಿಂಟ್ ಅಂತೂ ಭಾಳ ಇಂಪಾರ್ಟೆಂಟ್ ಅಂತಲೂ ಹೇಳೀನಿ, ವೆರಿ ಇಂಪಾರ್ಟೆಂಟ್, ನೆನಪಿಟ್ಕೊಂಡಿದ್ದೀರಿ, ಆಲ್ರೆಡಿ ನಿಮ್ಮ ಮೈಂಡ್ನಾಗ ಫಿಕ್ಸು ಆಗೈತೆ ಅದು. ಓಕೆನಾ? ನೆಕ್ಸ್ಟ್ ಕೋರಮ್ ಇರಲಿಲ್ಲಪ್ಪ, ಇಷ್ಟು ಜನಸಂಖ್ಯೆ ಸೇರಲಿಲ್ಲ, ಅವಾಗ ಏನು ಮಾಡಿದ್ವಿ? ಆಗಲೇ ಮುಂದೂಡಕ್ಕೆ ಹೇಳಿದ್ದೀವಿ, ಇಲ್ಲೂ ಅದನ್ನ ಮಾಡ್ತೀವಿ, ಇಲ್ಲ ಮತ್ತು ಮಂದಿ ಕೂಡ್ತಾ ಇಲ್ಲ, ಈಗ ಬೇಡ, ಮುಂದಿನ ಗುರುವಾರ ಇಟ್ಕೊಳ್ಳು, ಮುಂದಿನ ಶುಕ್ರವಾರ ಐದುವರೆಗೆ ಇಟ್ಕೊಳ್ಳು. ಹಂಗೆ ಕೋರಮ್ ಇಲ್ಲದಿದ್ದಾಗ ಸಭೆಯನ್ನು ಮುಂದೂಡಬೇಕು ಮತ್ತು ಮುಂದೂಡಿದ ಸಭೆಗೆ ಕೋರಮ್ ಇರೋದಿಲ್ಲ. ಈಗ ರೈವ ಸೋಮವಾರ ದಿನ ಇಟ್ಕೊಂಡೀವಿ ನಾವೆಲ್ಲ, ಏನಂತ ವಾರ್ಡ್ ಸಭಾ ಐದುವರೆಗೆ ಚಾಲೂ ಮಾಡೋಕೆ ಕುಂತೀವಿ, ಐದುವರೆ ಆತು ಆರು ಆತು ಯಾರೂ ಬರಲೇ ಇಲ್ಲ. ಅವಾಗ ಏನು ಮಾಡಬೇಕು? ಇಲ್ಲಪ್ಪ ಮತ್ತೆ ಯಾರೂ ಮಂದಿ ಕೂಡಿಲ್ಲ, ಗುರುವಾರ ಇಟ್ಕೋತೀವಿ ನಾವು ಇದನ್ನು. ಗುರುವಾರ ಐದುವರೆಗೆ ಸ್ಟಾರ್ಟ್ ಆಯ್ತು, ಆರರ ತನಕ ನೋಡಿದ್ದೀವಿ, ಮಂದಿ ಬರಲಿಲ್ಲ, ಆವತ್ತನೇ ಮತ್ತೆ ಮುಂದಡಕ್ಕಾಕತ್ತನ ಇಲ್ಲ, ಅದಕ್ಕೆ ಅವಕಾಶ ಕೊಟ್ಟಿಲ್ಲ ನಮ್ಮ ಪಂಚಾಯತಿ ಒಳಗಡೆ, ಎಷ್ಟು ಮಂದಿ ಅದ್ರ ಮೇಲೆ ಮುಗಿಸ್ಬಿಡ್ರಿ ಅಂತ ಹೇಳ್ಬಿಟ್ಟಾರೆ. ಕೋರಮ್ ಇಲ್ಲದಿದ್ದಾಗ ಸಭೆಯನ್ನು ಮುಂದೂಡಬೇಕು, ಮುಂದೂಡಿದ ಸಭೆಗೆ ಕೋರಮ್ ಇರುವುದಿಲ್ಲ, ಅದನ್ನು ಕೊಟ್ಟನ ಪಾಯಿಂಟ್ನ ಇಲ್ಲಿ. ನೆಕ್ಸ್ಟ್ ಇಲ್ಲಿ ಕೂಡ ಡಿಸಿಷನ್ ಹೆಂಗೆ ಫೈನಲ್ ಮಾಡ್ತಾರೆ? Decisions are finalised based on same, ಇಲ್ಲಿ ಬಹುಮತದ ಮೂಲಕ ಅಂಗೀಕಾರ. ಯಾವುದೇ ಒಂದು ನಿರ್ಣಯವನ್ನು ಫೈನಲ್ ಮಾಡಬೇಕಾಗಿತ್ತಂದ್ರೆ ಬಹುಮತವನ್ನು ನೋಡ್ತಾರೆ ಅಲ್ಲಿ, ಅದರ ಮುಖಾಂತರನೇ ಫೈನಲ್ ಮಾಡ್ತಾರೆ.
ಓಕೆ, ವಿಶೇಷ ಸಭೆ. ಓಕೆ, ಜನವಸತಿ ಸಭೆ ಒಳಗೆ ಹೆಂಗೆ ನಾವು ಮೂರು ಕ್ಯಾಟಗರಿ ಮಾಡಿದ್ವಿಲ್ಲ, ಅಫ್ಕೋರ್ಸ್ ಇಲ್ಲಿ ಇದ್ದೇ ಇರ್ತಾವೆ. ವಾರ್ಡ್ ಸಭೆ ಒಳಗೂ ಸಾಮಾನ್ಯ ಸ ಒಂದು ನಾರ್ಮಲ್ ಸಭೆ ಆಗ್ತದೆ, ಇನ್ನೊಂದು ವಿಶೇಷ ಸಭೆ ಆಗ್ತದೆ, ಮತ್ತೊಂದು ತುರ್ತು ಸಭೆ ಆಕತಿ. ಹಂಗೆ ಇಲ್ಲಿ ವಿಶೇಷ ಸಭೆಯೊಳಗೆ ಶೇಕಡ ಹತ್ತರಷ್ಟು ಮತದಾರರು ಲಿಖಿತ ರೂಪದ ಪಿ ಡಿ ಒ ಕೊಡಬೇಕು, ಅವ್ನು ಸಭೆ ಕರಿಬೇಕು. ಮೂರು ತಿಂಗಳದಾಗ ಎರಡು ಬಾರಿ ಕರೆಯಂಗಿಲ್ಲ, ಸೇಮ್ ಏನೂ ಪರಕಿಲ್ಲ. ನೆಕ್ಸ್ಟ್ ತುರ್ತು ಸಭೆ ಯಾವಾಗ ಕರಿತೀವಿ ಆಲ್ರೆಡಿ ಗೊತ್ತಾಯ್ತು ನಿಮಗೆ. ಫುಲ್ ಪ್ರಕೃತಿ ವಿಕೋಪ ಆದ ಹೊತ್ನ್ಯಾಗ, ಪ್ರಳಯ ಆದ ಹೊತ್ನ್ಯಾಗ, ಕೊರೋನಾ ಬಂತಪ್ಪ, ಎಲ್ಲರೂ ಲಾಕ್ಡೌನಾಗ ಮನ್ಯಾಗ ಕೂತ್ಬಿಟ್ರೆ ಯಾರಿಗೂ ಊಟ ಸಿಗೋಲ್ದಾಗೈತಿ, ಬೇಸಿಕ್ ನೀಡ್ಸ ಸಿಗೋಲ್ಲಾಗ್ಯಾವ, ಏನಾರ ಮಾಡ್ಬೇಕಲ್ಲ, ತುರ್ತು ಸಭೆ ಕರಿಬೇಕಂತ ಹೊತ್ನ್ಯಾಗ. ಇಲ್ಲ ನಾವು ಹಿಂಗೆ ಪ್ಲ್ಯಾನ್ಸ್ ಮಾಡಕತ್ತೀವಿ ಜನರಿಗೆ ಅನುಕೂಲ ಆಗಲಿ ಅನ್ನೋ ಸಲುವಾಗಿ. ಹಿಂಗೆ ಸಾರ್ವಜನಿಕ ಮಹತ್ವ ಅಂದಾಗ ಅಧ್ಯಕ್ಷರು ಯಾರಾಗಿರ್ತಾರೆ ಅಂದ್ರೆ ಆಲ್ರೆಡಿ ಗೊತ್ತಾಯಿತು, ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿರ್ತಾನೆ. ಸಪೋಸ್ ಅವ್ನು ಇರಲಿಲ್ಲಪ್ಪ ಅಂದ್ರೆ ಉಪಾಧ್ಯಕ್ಷ ಆಗಿರ್ತಾನೆ. ಇದಾದ ನಂತರ ಬರೋದು ಯಾವುದು? ಗ್ರಾಮ ಸಭೆ. ಇಲ್ಲಿ ತನಕ ಏನು ನೋಡಿದ್ದೀವಿ? ಜನವಸತಿ ಮುಗಿಸಿದ್ದೀವಿ, ವಾರ್ಡ್ ಸಭೆ ಮುಗಿಸಿದ್ದೀವಿ, ಈ ಕೊನೆಗೆ ಎಲ್ಲಿ ಬಂದೀವಿ? ಗ್ರಾಮ ಸಭೆಗೆ ಬಂದೀವಿ. ಗ್ರಾಮ ಸಭೆಗೆ ಬಂದೀವಿ. ಸೊ ಮೊದಲ ಸಭೆ ಯಾವಾಗ ಆಗ್ತದಪ್ಪ ಗ್ರಾಮ ಸಭೆ ಅಂದ್ರೆ ಜಿ ಪಿ ರಚನೆಯಾದ ಅರವತ್ತು ದಿನದ ಒಳಗಾಗಿ ಅಧ್ಯಕ್ಷನು ಮೊದಲ ಸಭೆಯನ್ನು ಕರೆಯಬೇಕು. ಎಲೆಕ್ಷನ್ ಆಯ್ತು, ರಿಸಲ್ಟ್ ಬಂತು, ಗ್ರಾಮ ಪಂಚಾಯತ್ ರಚನೆಯೂ ಆಯಿತು, ಹೌದಿಲ್ಲ? ಜಿ ಪಿ ಅಂದ್ರೆ ಗ್ರಾಮ ಪಂಚಾಯತ್, ಇಲ್ಲಿ ಗ್ರಾಮ ಪಂಚಾಯತ್ ರಚನೆ ಆಯಿತು. ರಚನೆ ಆದ ಮ್ಯಾಲೆ ಅರವತ್ತು ದಿನದ ಒಳಗಾಗಿ ಅಂದ್ರೆ ಎರಡು ತಿಂಗಳ ಒಳಗಾಗಿ ಅಧ್ಯಕ್ಷ ಏನು ಮಾಡಬೇಕಪ್ಪ ಅಂದ್ರೆ ಒಂದು ಗ್ರಾಮ ಸಭೆಯನ್ನು ಕರಿಬೇಕು. ಎಕ್ಸಾಮಲ್ಲಿ ಕೇಳ್ತಾರೆ ಎಷ್ಟು ದಿನದ ಒಳಗಾಗಿ ಕರಿಬೇಕಂತೇಳಿ. ಗ್ರಾಮ ಪಂಚಾಯತಿ ರಚನೆಯಾದ ಅರವತ್ತು ದಿನದ ಒಳಗಾಗಿ ಅಂತ ನೀವು ನೆನಪಿಟ್ಕೋಬೇಕು. ಮೊದಲನೇ ಸಭೆಗೆ ಅಷ್ಟೇ ಇದು ಭಾಳ ಇಂಪಾರ್ಟೆಂಟ್ ಆಗ್ತದೆ, ಮೊದಲನೇ ಸಭೆಗೆ. ಎರಡನೇ ಸಭೆಗೆ ಏನಾರ ಹಂಗೆ ರೂಲ್ಸ್ ಅದಾವನ? ಏನಿಲ್ಲ, ಪ್ರತಿ ಆರು ತಿಂಗಳಿಗೊಮ್ಮೆ ಕರ್ಕೋತ ಹೋಗ್ಬಿಡೋದು, ನಂತರ ಆರು ತಿಂಗಳಿಗೊಮ್ಮೆ ಆದರೂ ಸೇರತಕ್ಕದ್ದು. ಮೊದಲೇದು ಯಾವಾಗ? ಗ್ರಾಮ ಪಂಚಾಯತಿ ರಚನೆಯಾದ ಅರವತ್ತು ದಿನದ ಒಳಗಾಗಿ, ಆಮೇಲೆ ಏನೈತಿಲ್ಲ ಆರು ತಿಂಗಳಿಗೊಮ್ಮೆ ಸೇರಬೇಕು, ಅದು ಗ್ರಾಮ ಸಭೆದು. ಅಧ್ಯಕ್ಷ ಯಾರು ಇರ್ತಾರೆ? ಗ್ರಾಮ ಪಂಚಾಯತಿ ಅಧ್ಯಕ್ಷರೇ ಇರ್ತಾರೆ. ಓಕೆ, ಗ್ರಾಮ ಪಂಚಾಯತಿ ಅಧ್ಯಕ್ಷಿಗೆ ಭಾಳ ಡ್ರಾಮಾ ನಡೀತದೆ, ನಿಮ್ಗೆ ಗೊತ್ತಿರ್ಬೇಕು ಹಳ್ಳಿ ಕಡೆ ಎಲ್ಲ. ಅಧ್ಯಕ್ಷ ಆಗ್ಬೇಕು ಹೊತ್ನ್ಯಾಗ ಫಾರ್ ಎಕ್ಸಾಂಪಲ್ ಒಂದು ಗ್ರಾಮ ಪಂಚಾಯತಿ ಅನ್ಕೊಳ್ಳಿ ಇಲ್ಲಿ, ಓಕೆ, ಒಂದು ಹತ್ತು ಜನ ಸದಸ್ಯರು ಎಲೆಕ್ಟ್ ಆಗ್ಯಾರ ಅಂದ್ರೆ ಗೆದ್ದಾರ. ಇದ್ರೊಳಗಡೆ ಒಬ್ಬ ಅಧ್ಯಕ್ಷ ಆಗ್ಬೇಕಾಗಿರ್ತೈತಿ. ಫೈನಲ್ ಆಗ್ಬೇಕಂದ್ರೆ ಒಬ್ಬ ಅಧ್ಯಕ್ಷ ಆದಾಗ ಮಾತ್ರ ಅದು ಕಂಪ್ಲೀಟಾಗಿ ರಚನೆ ಆಗೈತೆ ಅಂದಂಗೆ ಗ್ರಾಮ ಪಂಚಾಯತಿ. ಆ ಹೊತ್ನ್ಯಾಗ ಈ ಅಧ್ಯಕ್ಷ ಆಗ್ಬೇಕಂದವ ಏನೆಲ್ಲ ಮನವೊಲಿಸ್ತಾನೆ ಉಳಿದ ಸದಸ್ಯರಿಗೆ ಅಂತ ಗೊತ್ತಿರ್ತದೆ ನಿಮಗೆ. ನಾನು ನಿಮಗೆ ಬಂಗಾರ ಕೊಡ್ತೀನಿ, ಎಲ್ಲರಿಗೆ ಅಡ್ಡಾಡ್ತೊಲಿ, ನಾನು ನಿಮ್ಗೆ ಒಟ್ರಿಗೂ ಒಂದು ಸ್ಕೂಟಿ ಕೊಡಿಸ್ಕೊಡ್ತೀನಿ, ನಾನು ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಾಡಿರಿ. ಏ ಭಾಳ ಹಳ್ಳಿ ಕಡೆ ಈ ಥರದೆಲ್ಲ ನಡೀತಾ ಇರ್ತಾವೆ, ನಿಮ್ಗೆ ಗೊತ್ತಿರ್ತದೆ ಅನ್ಕೋತೀನಿ. ಗ್ರಾಮ ಪಂಚಾಯತಿ ಅಧ್ಯಕ್ಷ ಯಾಕಂದ್ರೆ ಈಗ ಜನರಿಗೆ ಏನಾಗ್ಯದ, ಎಲ್ಲರ ಹತ್ರ ದುಡ್ಡು ಐತಿ, ಅಧಿಕಾರ ಬೇಕು ಒಟ್ಟು. ನಾವು ಅಧಿಕಾರದಾಗಿದೆ ತೋರಿಸ್ಕೊಳ್ಳೋರು ಎಲ್ಲರೂ ಒಟ್ಟು. ದುಡ್ಡು ಐತೆ ನಮ್ಮ ಕಡೆನೇ ಐತಿ, ನಾವು ನನಗೊಂದು ಅಧಿಕಾರ ಇಲ್ಲ ಅಷ್ಟೇ. ಅದಕ್ಕೆ ನೀವೇನು ಬೇಕು ಎಲ್ಲರಿಗೂ ತಿಳಿಯೋತಲ್ಲಿ ಬಂಗಾರ ಹಾಕ್ತನು, ನನಗೆ ಓಟ್ ಹಾಕಿಬಿಡ್ರಿ ಈ ಸಲ, ನಾನು ಅಧ್ಯಕ್ಷ ಮಾಡಿಬಿಡ್ರಿ ಒಂದು ಐದು ವರ್ಷ. ಹಿಂಗೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗೋದು.
ಓಕೆ, ಯಾರು ವಹಿಸ್ತಾರಂತ ಗೊತ್ತಾಯ್ತು, ಗ್ರಾಮ ಪಂಚಾಯತಿಯ ಅಧ್ಯಕ್ಷತೆಯನ್ನು ಅಧ್ಯಕ್ಷರು ವಹಿಸ್ತಾರಂತ. ನೆಕ್ಸ್ಟ್ ಇಲ್ಲೊಂದು ಪಾಯಿಂಟ್ ಇಂಪಾರ್ಟೆಂಟ್ ಐತೆ. ವಾರ್ಡ್ ಸಭೆ ಒಳಗೆ ಏನಾರ ಸಭೆ ಕರೀಲಿಕ್ಕಂದ್ರೆ ಎಷ್ಟು ಫೈನ್ ಕಟ್ತಿದ್ರು ಅವರು? ನೂರು ರೂಪಾಯಿ ಫೈನ್ ಕಟ್ತಿದ್ರು. ಬಟ್ ಇಲ್ಲಿ ಸಾವಿರ ರೂಪಾಯಿ ಫೈನ್ ಕಟ್ಟಬೇಕು. ಮತ್ತು ಅವ್ನು ನೆಕ್ಸ್ಟ್ ಮೀಟಿಂಗ್ ಒಳಗೆ ರೀಸನ್ ಕೊಡ್ಬೇಕು, ಯಾಕೆ ಅದನ್ನು ಬಿಟ್ಟಿದ್ದ ವಾಸಲ ಸಭೆ ಕರೀದು ಅಂತ ಹೇಳ್ಬಿಟ್ಟು. ಹೌದಾ? ನೂರು ರೂಪಾಯಿ ದಂಡನೂ ಕಟ್ಟಬೇಕು. ನೆಕ್ಸ್ಟ್ ಇದ್ರೆ ರೀಸನ್ ಕೊಡಬೇಕು, ಇಲ್ಲ ಮತ್ತು ಹಿಂಗೆ ಕಾರಣಾಂತರ ಆಗಿದ್ದು ನನಗೆ ಅಟೆಂಡ್ ಆಗಲಿಲ್ಲ ಅಥವಾ ಸಭೆ ಕರೆಯೋಕ್ಕಾಗಲಿಲ್ಲ, ಸಾರಿ ನಾನು ನೆಕ್ಸ್ಟ್ ಟೈಮ್ ಕರೀತನು. ಹಿಂಗೆ ಸಭೆಯನ್ನು ಕರೆಯಲು ವಿಫಲವಾದಾಗ ಸೆಕ್ರೆಟರಿ ಕರೆಯಬೇಕು ಹಾಗೂ ಒಂದು ಸಾವಿರ ರೂಪಾಯಿ ದಂಡವನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷನಿಗೆ ನೀಡಬೇಕು. ಜೊತೆಗೆ ಅಧ್ಯಕ್ಷನು ಮುಂದಿನ ಸಭೆಯಲ್ಲಿ ತನ್ನ ಕಾರಣಗಳನ್ನು ನೀಡಬೇಕು ಸಭೆಗೆ. ಇಷ್ಟು ಮಾಹಿತಿ ಸಭೆಯನ್ನು ಕರೆಯಲು ವಿಫಲ ಆದಾಗ. ನೆಕ್ಸ್ಟ್ ಕೋರಮ್, ಇದು ಭಾಳ ಇಂಪಾರ್ಟೆಂಟ್ ಆಗ್ತದೆ. ಹಿಂದಿಂದ್ರಾಗ ಏನು ನೋಡಿದ್ವಿ ನಾವು? ಒಂದು by five, one by five, ಒಂದು ಬೈ ಐದರಷ್ಟು ಅಥವಾ ಇಪ್ಪತ್ತು ಸದಸ್ಯರು ಜೊತೆಗೆ ಶೇಕಡ ಮೂವತ್ತರಷ್ಟು ಮಹಿಳೆಯರಂತ ನೋಡ್ಕೋತ ಬಂದಿದ್ವಿ ಜನವಸತಿ ಮತ್ತು ವಾರ್ಡ್ ಸಭಾದಾಗ. ಆದರೆ ಇಲ್ಲಿ ಡಿಫ್ರೆನ್ಸ್ ಆಗುತ್ತಾ ನೆನಪಿಟ್ಕೋರಿ, ಇಲ್ಲಿ ವ್ಯಾಲ್ಯೂ ಚೇಂಜ್ ಆಗ್ತಾವೆ. ಎಷ್ಟಾಕತಿ? ಒನ್ ಬೈ ಟೆನ್ನರಷ್ಟು ಮತದಾರರು ಅಥವಾ ಒಂದು ನೂರು ಜನ ಸದಸ್ಯರು. ನೋಡಿ ಇಲ್ಲಿ ಚೇಂಜ್ ಆಯ್ತು ವ್ಯಾಲ್ಯೂ, ಇಲ್ಲಿ ಮಾರ್ಕ್ ಮಾಡ್ತೀನಿ ನೋಡಿ ನಾನು. ಒನ್ ಬೈ ಫೈವ್ ಇದ್ದದ್ದು ಒನ್ ಬೈ ಟೆನ್ ಆಯ್ತು, ಟ್ವೆಂಟಿ ಇದ್ದದ್ದು ಹಂಡ್ರೆಡ್ ಆಯ್ತು. ನೆನಪಿಟ್ಕೋರಿ ಈ ಪಾಯಿಂಟ್, ಕನ್ಫ್ಯೂಸ್ ಮಾಡ್ಕೋಬಾರ್ದು. ಜನವಸತಿ ಮತ್ತು ವಾರ್ಡ್ ಸಭಾ ಎರಡು ಒಂದು. ಓಕೆ, ಜನವಸತಿ ವಾರ್ಡ್ ಸಭಾ ಎರಡು ಒಂದು, ಗ್ರಾಮ ಸಭಾ ಒಂದು. ಹಿಂಗೆ ಕಟಗಿ ಕೆಟಗರಿ ಮಾಡ್ಕೊಂಬಿಟ್ರೆ ಅವೆರಡು ಒಂದು, ಇದು ಒಂದು ಸಪ್ರೇಟ ಅಂಥೇಳಿ ಗೊತ್ತಾಯ್ತಲ್ಲ. ಎಷ್ಟಿರಬೇಕು? ಒನ್ ಬೈ ಫೈವ್, ಒಂದು ನೂರು ಜನ ಸದಸ್ಯರಿದ್ದರೆ ಮಾತ್ರ ಕೋರಮ್. ಸಪೋಸ್ ಕೋರಮ್ ಇರಲಿಲ್ಲಪ್ಪ, ಅಷ್ಟು ಜನ ಸೇರಿರಲಿಲ್ಲ, ನಾವೇನು ಹೇಳಿ ಡಿಫೈನ್ ಮಾಡೀವಲ್ಲ ಒಂದು ಸ್ವಲ್ಪ ಜನ, ಅಷ್ಟು ಜನ ಕೂಡಿರಲಿಲ್ಲ ಅಂದರೆ ಮೀಟಿಂಗ್ ಅವಾಗ ಏನು ಮಾಡ್ಬೇಕು? ಹಿಂದೆಲ್ಲ ಏನು ಮಾಡ್ತಾಯಿದ್ವಿ, ಮುಂದೂಡ್ತಿದ್ವಿ ನಾವು, ಇಲ್ಲ ಮತ್ತು ಮುಂದಿನ ಗುರುವಾರ ಕುಡ್ಕೊಂಬಿಡೋಣ ಅಂತೇಳಿ. ಇಲ್ಲ ಹಂಗಿಲ್ಲ, ಮೂವತ್ತು ನಿಮಿಷ ವೇಟ್ ಮಾಡ್ಬೇಕು ನೀವು, ಕಂಪಲ್ಸರಿ ಅದು. ನೀವು ಜನವಸತಿ ಸಭಾ ಒಳಗೆ ವೇಟ್ ಮಾಡ್ತಿರೋ ಬಿಡ್ತಿರೋ ಅದನ್ನೇನು ಕೊಟ್ಟಿಲ್ಲ ನಮ್ಮ ಬುಕ್ ಒಳಗಡೆ. ಇಲ್ಲ ನಮ್ಗೆ ಮತ್ತು ಖಾಲಿ ಕೆಲಸ ಎಲ್ಲರಿಗೂ ಖಾಲಿ ಇದ್ವಿ, ಕೆಲಸ ಏನು ಇರ್ಲಿಕ್ಕಂದ್ರೆ ಕುಂಟ್ರಿ, ಅರ್ಧ ತಾಸಾಗ ಒಂದು ತಾಸು ಕೂತ್ರು ನಡೀತೈತಿ, ಏನು ಪರಕ್ಕಿಲ್ಲ. ಕುಂಡ್ರಬೋದು, ಕುಂಡ್ರದೇನೂ ಇರ್ಬೋದು. ಎದ್ರಾಗ ಜನವಸತಿ ಮತ್ತು ವಾರ್ಡ್ ಸಭಾದಾಗ. ಅದ ಗ್ರಾಮ ಸಭಾದಾಗ ಹಾಗಿಲ್ಲ, ನೀವು ಕಂಪಲ್ಸರಿ ಮೂವತ್ತು ನಿಮಿಷ ಕೂಡಬೇಕು, ಕಂಪಲ್ಸರಿ ಮೂವತ್ತು ನಿಮಿಷ ಕೂಡಬೇಕು, ಅರ್ಧ ತಾಸು ಅಂದಂಗೆ. ಅರ್ಧ ತಾಸು ಕೂತು ಮತ್ತೆ ನೋಡೋದು, ಬಂದಾರನ ಮಂದಿ ಒಂದು ನೂರು ಜನ ಏನಾರ ಕುಡ್ಯಾರನ, ಒನ್ ಬೈ ಟೆನ್ ಪರ್ಸೆಂಟ್ ಏನಾರ ಆಗೈತೆನ ಚೆಕ್ ಮಾಡ್ಬೇಕು ಮತ್ತೆ. ಓಕೆ, ಕೋರಮ್ ಇಲ್ಲದಿದ್ದರೆ ಮೂವತ್ತು ನಿಮಿಷ ಕಾಯಬೇಕು. ನಂತರವೂ ಸೇಮ್ ಕಂಡೀಷನ್ ಇದ್ದರೆ ಅಂದರೆ ಅವಾಗೂ ಕೋರಮ್ ಇರಲಿಕ್ಕಂದ್ರೆ ಮುಂದೂಡಬೇಕು. ಆ್ಯಸ್ ಯೂಶ್ವಲ್ ನೆಕ್ಸ್ಟ್ ಸಭೆಗೆ ಕೋರಮ್ ಇರೋದಿಲ್ಲ. ಫಸ್ಟ್ ಟೈಮ್ ಸೇರಿದಾಗ ಇಷ್ಟು ಜನ ನೋಡಬೇಕು, ಇರ್ಲಿಕ್ಕಂದ್ರೆ ಮೂವತ್ತು ನಿಮಿಷ ವೇಟ್ ಮಾಡಿರಿ, ಇರ್ಲಿಕ್ಕಂದ್ರೆ ಪೋಸ್ಟ್ಪೋನ್ ಮಾಡಿಬಿಡೋದು. ಇಲ್ಲಪ್ಪ ಮತ್ತು ನಾವು ಹಿಂಗೆ ಹಿಂಗೆ ಮತ್ತೆ ನೆಕ್ಸ್ಟ್ ಈ ತಾರೀಕಿಗೆ ಕೂಡೋನು. ಆ ಹೊತ್ನ್ಯಾಗ ಯಾವ ಕೋರಮ್ ಇಲ್ಲ ಏನಿಲ್ಲ, ಏನೇ ನಿರ್ಣಯ ತೊಗೋಬೇಕು ಎಲ್ಲ ಬಂದ ಮಂದಿ ಮೇಲೆ ಮುಗಿಸ್ಬಿಡೋದು.
ಓಕೆ, ಇದು ಸೇಮ್ ಗ್ರಾಮ ಸಭಾದಾತ್. ನೆಕ್ಸ್ಟ್ ಇದರಲ್ಲಿ ವಿಶೇಷ ಸಭೆ ಶೇಕಡ ಹತ್ತಕ್ಕಿಂತ ಇಲ್ಲಿ ವ್ಯಾಲ್ಯೂ ಅದ, ಅದ ನೆನಪಿಟ್ಟುಕೊಳ್ಳಿ. ಎಲ್ಲ ಕಡೆ ಶೇಕಡ ಟೆನ್ ಪರ್ಸೆಂಟ್ ಅದ ಎಲ್ಲ ಕಡೆಯೂ ವಿಶೇಷ ಸಭೆ ಅಂತ ಬಂದಾಗ. ಸೊ ಆ ವ್ಯಾಲ್ಯೂವನ್ನು ನೀವು ನೆನಪಿಟ್ಟುಕೊರ್ರಿ. ಇಲ್ಲಿ ಹಂಗೆ ಎರಡು ಸಭೆಗಳನ್ನು ಮೂರು ತಿಂಗಳೊಳಗೆ ಕರೆಯಂಗಿಲ್ಲ. ಆಲ್ಮೋಸ್ಟ್ ಈ ಗ್ರಾಮ ಸ್ವರಾಜ್ಯದ ಘಟಕಗಳು ಏನದಾವಲ್ಲ ಎಲ್ಲವೂ ಸೇಮ್ ಅದಾವ, ಭಾಳ ಏನು ಫರಕಿಲ್ಲ. ದಂಡ ಅಷ್ಟು ಫರಕ್ ಐತೆ ನೋಡಿ, ನೂರು ರೂಪಾಯಿ ಐತಿ, ಇಲ್ಲೊಂದು ಸಾವಿರ ರೂಪಾಯಿ ಐತಿ. ನೆಕ್ಸ್ಟ್ ಇದೇನು ಕೋರಮ್ ಐತ್ಲಿ ಅದು ಒನ್ ಬೈ ಫೈವ್ ಐತಿ, ಇಲ್ಲಿ ಒನ್ ಬೈ ಟೆನ್ ಐತಿ. ಹಿಂಗೆ ಸ್ಮಾಲ್ ಸ್ಮಾಲ್ ಡಿಫ್ರೆನ್ಸ್ ಅದಾವೆ. ಅದನ್ನ ಬಿಟ್ಟರೆ ಎಲ್ಲ ಸೇಮ್ ಅದಾವೆ. ಮತ್ತು ಕಾರ್ಯಗಳಂತೂ ಒಟ್ಟು ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಸೇಮ ಇರ್ತಾವೆ. ಈ ನಮ್ಮ ಜನವಸತಿ ಸಭಾದ ಕಾರ್ಯನೂ ಅದೇ ಇರ್ತೈತಿ, ಗ್ರಾಮ ಸಭಾದು ಇರ್ತೈತಿ, ಅಥವಾ ನಮ್ಮ ವಾರ್ಡ್ ಸಭಾದು ಅದ ಕಾರ್ಯ ಇರ್ತೈತಿ. Just here and there only little little difference ಇರ್ತೈತಿ. ಅದನ್ನ ಅರ್ಥ ಮಾಡ್ಕೋಬೇಕು. ಎಕ್ಸಾಮಲ್ಲಿ ಅದೇನು ಕೇಳಂಗಿಲ್ಲ ನಿಮಗೆ ಪ್ರಶ್ನೆಯನ್ನು, ನೈಂಟಿ ನೈನ್ ಪರ್ಸೆಂಟ್ ಕೇಳೋ ಚಾನ್ಸಸ್ ಕಡಿಮೆ ಇರ್ತವೆ. So this is all about basic points of ಗ್ರಾಮ ಸ್ವರಾಜ್ ಘಟಕಗಳು. ಓಕೆ, ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿರಿ. ಮತ್ತೊಂದು ಟಾಪಿಕ್ ಒಂದಿಗೆ ಮತ್ತೆ ಬರ್ತೀನಿ. ನಮಸ್ಕಾರ.